ವಿಶ್ವದ ಹೂಮನಸ್ಸಿನ ಕನ್ನಡಿಗರಿಗೆಲ್ಲರಿಗೂ Amogham ಚಾನೆಲ್ನ ಈ ಎಪಿಸೋಡ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ಶಿಕ್ಷಕರಲ್ಲಿ ವಿಶೇಷತೆ ಉಳ್ಳ ಶಿಕ್ಷಕರು ಇವರು, ಸೇವಾ ಮನೋಭಾವದ ರಾಜೇಂದ್ರ ಹೆಬ್ಸೂರ್ ಸರ್ ಅವರು. ಸರ್, ನಮ್ಮ Amogham ಚಾನೆಲ್ಗೆ ನಿಮಗೆ ಸುಸ್ವಾಗತ ಸರ್.
ನಮಸ್ಕಾರ ಮೇಡಮ್, ಸ್ವಾಗತ ತಮಗೂ.
ಸರ್, ನೀವು ಮೈಸೂರಲ್ಲಿ ಸಿದ್ಧಾರ್ಥ ಲೇಔಟಲ್ಲಿ ಟೀಚರ್ಸ್ ಕಾಲೋನಿಲಿ ಇರೋದಲ್ವ ಸರ್?
ಹೌದು,
ನೀವು ನಿಮ್ಮ ಹೆಸರು ರಾಜೇಂದ್ರ ಹೆಬ್ಸೂರ್ ಅಂತ ಇಟ್ಕೊಂಡಿದ್ದೀರಾ?
ಹೌದು, ರಾಜೇಂದ್ರ ಹೆಬ್ಸೂರ್ ಅನ್ನೋದು ನಮ್ಮ ಸ್ವಂತ ಸ್ಥಳ, ಜನ್ಮಸ್ಥಳ.
ಹೌದಾ ಸರ್. ನೀವು ಅಂದರೆ ಪ್ರೈಮರಿ ಸ್ಕೂಲ್ ಹೆಡ್ ಮಾಸ್ಟ್ರಾಗಿ, ಟೀಚರಾಗಿ, ಶಿಕ್ಷಕರಾಗಿ ಕೆಲಸ ಮಾಡಿದ್ರಿ, ಮತ್ತು ಪ್ರೈಮರಿ ಸ್ಕೂಲ್ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿ ರಿಟೈರ್ ಆದ್ರಿ ಅಲ್ವಾ ಸರ್?
ಹೌದು ಮೇಡಮ್, ಮೊದಲು ಸಹ ಶಿಕ್ಷಕನಾಗಿ ಉದ್ಯೋಗಕ್ಕೆ ಸೇರಿ ನಂತರ ಸರ್ಕಾರದ ನಿಯಮದ ಪ್ರಕಾರ ಮುಂಬಡ್ತಿಯನ್ನು ಹೊಂದಿ ಮುಖ್ಯೋಪಾಧ್ಯಾಯನಾಗಿ 12 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೀನಿ.
ಎಲ್ಲಿ ಸರ್, ಯಾವ ಇದರಲ್ಲಿ ಸರ್?
ನಾನು ಚಾಮರಾಜನಗರ ಅಂದರೆ ನನ್ನ ಮೂಲ ತೊಗೊಂಡ್ರೆ ತಾಳಬೆಟ್ಟದಲ್ಲಿ ಗಿರಿಜನರ ಆಶ್ರಮ ಶಾಲೆಯಲ್ಲಿ 5 ರೂಪಾಯಿ ಸಂಬಳದಲ್ಲಿ ವರ್ಕ್ ಮಾಡ್ತಾಯಿದ್ದೆ. 5 ರುಪೀಸ್ 79, 80ನೇ ಇಸ್ವಿಲಿ ಆಶ್ರಮ ಶಾಲೆಗಳಿಗೆ ದಿನಗೂಲಿ ನೌಕರರು ಅಂತ ತೊಗೋತಾಯಿದ್ರು.
ಯಾವ ಇಸ್ವಿಯಲ್ಲಿ ಸರ್?
ಆವಾಗ ಅಲ್ಲಿದ್ದೆ 5 ರೂಪಾಯಿ ಸಂಬಳದಲ್ಲಿ. ಆಮೇಲೆ ಈ ಯಾರೋ ಒಬ್ಬರು ಅಧಿಕಾರಿಗಳು ಭೇಟಿ ಕೊಟ್ಟಾಗ, ಇಷ್ಟು ಚಾಮರಾಜನಗರದಿಂದ ಇಲ್ಲಿಗೆ ಬರ್ತೀಯಲ್ಲಪ್ಪ, ಏನು ನಿನಗೆ ದುಡ್ಡು 150 ರೂಪಾಯಿ ಅಲ್ಲ, ಅದರಲ್ಲೂ 4 ಸಂಡೇಸ್ ಕೊಡ್ತಾ ಇರಲಿಲ್ಲ. ಆಮೇಲೆ ಅವರು ತಂದು ನನಗೆ ಕೆ ಗುಡಿಗೆ ಹಾಕ್ಕೊಟ್ರು, ಹತ್ತಿರ ಆಗುತ್ತೆ ಚಾಮರಾಜನಗರಕ್ಕೆ ಅಂತ. ಅಲ್ಲಿ ಒಂದು 2 ವರ್ಷ 2.5 ವರ್ಷ ಸರ್ವಿಸ್ ಮಾಡಿದೆ. ನಂತರ ನಾನು TCH ಮಾಡಿದ್ದರಿಂದ ನಮ್ಮಲ್ಲಿ ನಾಗಮ್ಮ ಕೇಶವಮೂರ್ತಿ ಇರುವಂಥ ಪ್ರೈಮರಿ ಮಿನಿಸ್ಟ್ರು, ಪ್ರಾಥಮಿಕ ಶಾಲಾ ಮಂತ್ರಿಗಳಲ್ಲಿಗೆ ಕ್ಯಾಂಪ್ ಬಂದಿದ್ದರು. ಆವಾಗ ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿ, ಈ ಒಂದು ಜಾಗದಲ್ಲಿ 5 ರೂಪಾಯಿನ ಸಂಬಳದಲ್ಲಿ ಯಾಕೆ ಕೆಲಸ ಮಾಡ್ತಾಯಿದೀಯಪ್ಪ, ನಮ್ಮ ಇಲಾಖೆಯಲ್ಲಿ ನೀನು TCH ಮಾಡಿದ ಮೇಲೆ ನಮ್ಮ ಶಿಕ್ಷಣ ಇಲಾಖೆಗೆ ಬರ್ಬೋದಲ್ಲ ಅಂತ ಹೇಳಿದಾಗ, ಆವಾಗ ಎಂಪ್ಲಾಯ್ಮೆಂಟ್ ನಂಬರ್ ಮಾಡಿಸಿದ್ಯಾ ಅಂತ ಅಲ್ಲಿ ಅಧಿಕಾರಿಗಳು ಕೇಳಿದ್ರು. ಮಾಡಿಸೀನಿ ಅಂತ ಹೇಳಿದಾಗ ಅವರು ಎಂಪ್ಲಾಯ್ಮೆಂಟಿಂದ ಕಾಲ್ ಫಾರ್ ಮಾಡಿದ್ದೀವಿ, ನಿಮ್ಮ ನಂಬರ್ನ ಅಲ್ಲಿ ಹೋಗಿ ನೋಡಿ, ಈ ಥರ ಬಂದಿದೆಯಲ್ಲ ಕಳಿಸ್ಕೊಡಿ ಅಂತ ಹೇಳಿ ಅಂತ ಹೇಳಿದ್ರು. ಆವಾಗ ಅವರು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಧಿಕಾರಿಗಳು ನಮ್ಮ ಯಾರ್ಯಾರು TCH ಆಗಿದ್ದವ್ರದ್ದೆಲ್ಲ ಅಲ್ಲಿಗೆ ರವಾನೆ ಮಾಡಿದ್ರು. ಆ ನಂತರ ನನಗೆ ಇದರ ಶಿಕ್ಷಣ ಇಲಾಖೆಯಲ್ಲಿ ಮೊದಲು ಸಿಕ್ತು. 330 ರೂಪಾಯಲ್ಲಿ ಸ್ಟಾರ್ಟ್ ಆದ್ವಿ. ಆಮೇಲೆ 150ರಲ್ಲಿದ್ದಿದ್ದು 330 ಕಾಂಟ್ರಾಕ್ಟ್ ಬೇಸಿಸ್ಲಿ ಕೊಟ್ಟರು. ನಂತರ 550 ಆಯಿತು, ಆಮೇಲೆ 1050 ಆಯಿತು. ನಂತರ ಸುಮಾರು ಒಂದು 3-4 ವರ್ಷ ಅಂತರದಲ್ಲಿ ನಾವು ಇದೇ ರೀತಿ ಕಾಂಟ್ರಾಕ್ಟ್ ಬೇಸಿಸ್ಲಿ ಮಾಡಿದ್ವಿ. ಕಾಲಾನಂತರ ಅದು ಕಾಯಂ ಅಂತ ಘೋಷಣೆ ಮಾಡಿದ್ರು. ಕಾಯಂ ಮಾಡಿದಾಗ ನಾವು 7500 ಜನ ಪ್ರಾಥಮಿಕ ಶಾಲಾ ಶಿಕ್ಷಕರು ಕಾಯಂ ಆದ್ವಿ. ಆಗ ಆ ನಂತರ ನಿರಂತರವಾದ ಸರ್ವೀಸು 32 ವರ್ಷ ಮಾಡ್ಕೊಂಬಂದೆ. ಈಗ ಮೊನ್ನೆ
ಯಾವ್ಯಾವ ವಿಷಯ ಬೋಧಿಸ್ತಾ ಇದ್ರಿ ಸರ್?
ನಾನು ಎಲ್ಲ ಅಂದರೆ ನಮ್ಮಲ್ಲಿ ಪ್ರೈಮರಿಲಿ ಒಂದೇನು ಅಂದರೆ ಮಿಕ್ಸಿಂಗ್ ಅಂತ ಹೇಳ್ತೀವಿ.
ಎಲ್ಲ
ಅಂದರೆ ಈ ಬಾರಿ ನೀವು ಗಣಿತ ತೊಗೋತೀರಿ, ನೆಕ್ಸ್ಟ್ ನಮಗೆ ಸೈನ್ಸ್ ಬರುತ್ತೆ, ಆಮೇಲೆ ಸೋಷಿಯಲ್ ತೊಗೋಬೇಕು. ಅಂದರೆ ಹಿಂದಿ ಒಂದು ಬಿಟ್ಟು ಟರ್ನ್ ಓವರ್ ಆಗ್ತಾಯಿತ್ತು ನಮ್ಮ ಇದು ಸಬ್ಜೆಕ್ಟ್ಗಳು. ಒಂದೆರಡು ವರ್ಷ ಅವ್ರು ಮಾಡಿದ್ರೆ ಅವ್ರ ಎಕ್ಸ್ಪೀರಿಯೆನ್ಸ್ ಇದ್ದರು. ಅಂದರೆ ನಮ್ಮ ಉದ್ದೇಶ ಏನು ಅಂದರೆ, ಈಗ ಫಾರ್ ಎಕ್ಸಾಂಪಲ್ ತಮ್ಮಲ್ಲಿ ಗಣಿತ ಚೆನ್ನಾಗಿ ಎಕ್ಸ್ಪರ್ಟ್ ಇದ್ದಾರೆ ಅಂದರೆ ನಿಮಗೆ ಗಣಿತ ಕೊಡ್ತಾಯಿದ್ವಿ. ಕಾರಣ ಏನು ಅಂದರೆ ಮಕ್ಕಳಿಗೆ ನೀವು ಬೋಧಿಸೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ತೀರಿ, ನೀವು ಗಣಿತದಲ್ಲಿ ತಲ್ಲೀನರಾಗಿರ್ತೀರಿ, ನಾನು ವಿಜ್ಞಾನದಲ್ಲಿ ತಲ್ಲೀನರಾಗಿರ್ತೀನಿ, ನಂಗೆ ವಿಜ್ಞಾನ ಕೊಡ್ತಾರೆ. ಅಂದರೆ depend upon head master. But ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಆ ಸಬ್ಜೆಕ್ಟನ್ನೇ ಓದಿ ಪಾಸ್ ಮಾಡ್ಕೊಂಡು ಅದೇ ಸಬ್ಜೆಕ್ಟ್ ಕೊಡಬೇಕು ಅನ್ನೋದು ಕಾನೂನು ಇತ್ತೀಚಿನ ದಿನಗಳಲ್ಲಿ ಬಂದಿದೆ. ಬಟ್ ನಮ್ಮ ಪೀರಿಯಡಲ್ಲಿ ಅದಿರಲಿಲ್ಲ. ಯಾರು ಎಕ್ಸ್ಪರ್ಟ್ಸ್ ಇರ್ತಾರೆ, ಯಾರೋ ಒಬ್ಬರು ಕನ್ನಡ ಪಂಡಿತ್ ಮಾಡ್ಕೊಂಡಿರ್ತಾರೆ, ಅವ್ರು ಕನ್ನಡ ಚೆನ್ನಾಗಿ ಮಾಡ್ತಾರೆ ಅಂದಾಗ ಅವರು ಕನ್ನಡನೇ ಕೊಡ್ತಾಯಿದ್ರು, ಚೆನ್ನಾಗಿ ಬೋಧಿಸಲಿ, ನಮ್ಮ ಶಾಲೆ ಮಕ್ಕಳು ಭಾಳ ಪ್ರಗತಿಗೆ ಬರಲಿ ಅಂತ ಅನ್ನೋದು ಉದ್ದೇಶ ಆಗ್ತಾಯಿತ್ತು.
ಕನ್ನಡ ಜಾಸ್ತಿ
ಈ ಒಂದು ಸಿಸ್ಟಮಲ್ಲಿ ಇರ್ತಾಯಿತ್ತು. ಬಟ್
ಸರ್, ನಿಮ್ಮದು ಶಿಕ್ಷಕ ವೃತ್ತಿಯಲ್ಲಿ ನೀವು ಮಕ್ಕಳಿಗೆಲ್ಲ ಬೋಧಿಸಿದ್ದೀರ. ಆದರೆ ನಿಮ್ಮ ಸೇವಾ ಮನೋಭಾವದಿಂದ ನಾವು ನಿಮ್ಮ ಬಗ್ಗೆ ತಿಳ್ಕೊಂಡು ನಿಮ್ಮನ್ನ ಇವತ್ತು ನಮ್ಮ ಚಾನಲ್ಗೆ ಕರೆದಿದ್ದೀವಿ ಸರ್.
ಧನ್ಯವಾದಗಳು ಮೇಡಮ್.
ಈ ಈ ಥರ ಒಂದು ಯೋಚನೆ ನಿಮ್ಗೆ ಹೇಗೆ ಬಂತು ಸರ್, ಸೇವೆ ಮಾಡಬೇಕು ಈ ಥರ? ನೀವು ಏನೇನು ಇದುವರೆಗೂ ಯಾವ್ಯಾವ ಥರ ಸೇವೆ ಮಾಡಿದ್ದೀರಾ? ಅಂದರೆ ತುಂಬ ದುಡ್ಡಿದ್ದು ತುಂಬ ಸೇವೆಗಳು ಮಾಡಿ ಸೇವಾ ಧುರಂಧರ ಅಂತ ಅಂತಾರೆ, ಎಷ್ಟೋ ಸೇವೆಗಳನ್ನು ಮಾಡ್ತಾರೆ. ಸಾಮಾನ್ಯ ಮನುಷ್ಯರು ಅವ್ರ ಕೈಲಾದಷ್ಟು ಮಟ್ಟಿಗೆ ಸಮಾಜಕ್ಕೆ ಹೇಗೆ ಸೇವೆ ಸಲ್ಲಿಸ್ಬೋದು ಅನ್ನೋದಕ್ಕೆ ನೀವು ಮಾದರಿಯಾಗಿದ್ದೀರಾ. ಅದ್ರ ಬಗ್ಗೆ ಹೇಳಿ ಸರ್, ನೀವೇನೇನು ಮಾಡಿ.
ಮಾದರಿ ಅಂತ ನಾನು ಹೇಳ್ಕೊಳ್ಳಲ್ಲ, ಬಟ್ ಆ ಸ್ಥಳ ಪರಿಶೀಲನೆಗಳನ್ನ ನೋಡಿದಾಗ ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ಕೊಡಬೇಕು ಅಂದರೆ, ನಮ್ಮ ಗಿರಿಜನರು, ನೀವು ಇಂಟೀರಿಯಲ್ ಫಾರೆಸ್ಟ್ಗೆ ಹೋದಾಗ ಆ ಜಾಗದಿಂದ ಅವರು ಎಷ್ಟು ಹಳ್ಳದಿಂದ ನೀರು ತರ್ತಾರೆ, ಮತ್ತು ಅವ್ರ ಗೆಡ್ಡೆ ಗೆಣಸುಗಳಿಗೆ, ಅವರ ಆಹಾರ ಪದಾರ್ಥಗಳಿಗೆ, ಆ ಸಣ್ಣ ಮಕ್ಕಳನ್ನ ನಾವು ಇಲ್ಲಿ ನಮ್ಮ ಮಗು ಹುಟ್ಟಿದ್ರೆ ಹೈಟೆಕ್ ಹಾಸ್ಪಿಟ್ಲ್ಗಳಲ್ಲಿ ಅವ್ರನ್ನ ಇಲ್ದ ವಿಶೇಷವಾದಂಥ ಪೋಷಣೆಗಳನ್ನ ಕೊಡ್ತೀವಿ. ಆ ಮಗುವಿನ ಒಂದು ನೇಣ, ಇದು ನೇಕೆ ಅಂತ ಹೇಳ್ತಾರೆ ನಮ್ಮಲ್ಲಿ, ಆ ನೇಕೆಗೆ ಹಾಕ್ಬಿಟ್ಟು ಕಾಡೊಳಗಡೆ ಹೊರಟೋಗ್ತಾಳೆ ಅಮ್ಮ. ಬರುನುಗ್ಗಲ್ಲಿ ಮಲಗಿರುತ್ತೆ, ಮಧ್ಯಾಹ್ನ ಬಿಸಿಲಾಗಲಿ ಗಾಳಿ ಆಗಲಿ ಅಲ್ಲಿರುತ್ತೆ ಸೇಫ್ಟಿ. ಅಂಥ ಕಾಡು ಪ್ರಾಣಿಗಳ ಮಧ್ಯ ಅದನ್ನು ಬಿಟ್ಟು ಧೈರ್ಯದಿಂದ ಆಕೆ ಹೋಗಿ ಕಾಡು ಗೆಣಸು ಗೆಡ್ಡೆ ಆಹಾರ ಪದಾರ್ಥಗಳ ಸೌದೆ ಸೊಪ್ಪು ಎಲ್ಲ ತರುತ್ತೆ, ಜೀವನ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ರೈತ, ನಾವು ಅದರಲ್ಲಿ ಬುದ್ಧಿಜೀವಿಗಳು ಮತ್ತು ಶ್ರಮಜೀವಿಗಳು ಅಂತ ಏನು ಹೇಳ್ತೀವಿ. ಬುದ್ಧಿಜೀವಿಗಳು ಬುದ್ಧಿವಂತರಿಂದ ಬದುಕು, ಶ್ರಮಜೀವಿಗಳು ಯಾವಾಗಲೂ ಕಷ್ಟಪಡೋದು, ಕೂಲಿ ಮಾಡೋದು, ಗಾರೆ ಕೆಲಸ ಮಾಡೋದು, ಮತ್ತೊಂದು ಮಾಡೋದು, ಸೌದೆ ಹೊಡೆಯೋದು, ಇವೆಲ್ಲ ಶ್ರಮಜೀವಿಗಳ ಕೆಲಸ. ಆದರೆ ಅದನ್ನೆಲ್ಲ ನಾವು ಕಣ್ಣಾರ ನೋಡಿದಾಗ ನಮಗೆ ಇಲ್ಲಿ ಶ್ರೀಮಂತ, ನಾನು ಬಡವ ಬಲ್ಲಿಗ ಅನ್ನೋದು ಬರಬಾರ್ದು ಮೊದಲನೇದು. ಅದು ಬಂದಾಗ ನಮಗೇನಾಗ್ತದೆ, ಓ ನಾನು ಈ ಸ್ಟೇಟಸ್, ಈಗ ಫಾರ್ ಎಕ್ಸಾಂಪಲ್ ನಿಮ್ಮನ್ನೇ ತಗೊಂಡ್ರೆ ನೀವು ಎಲ್ಲ ಅನುಕೂಲ ಕೊಟ್ಟಿದ್ದು ನಿಮ್ಗೆ ಸೇವಾ ಮನೋಭಾವನೆ ಇದೆ. ಈ ಒಂದು ಇದು ಮಾಡಬೇಕು ಅಂದರೆ it's interest ಜನಕ್ಕೆ ನೀವು ಈ ಒಂದು ಮಾಧ್ಯಮದ ಮೂಲಕ ತೋರಿಸಿ ಆ ಮಕ್ಕಳಿಗೆ ಎಕ್ಸ್ಪೋಸ್ ಮಾಡಿದಾಗ ಅಥವಾ ಜನಗಳ ಪಬ್ಲಿಕ್ಸ್ ಮುಂದೆ ಮಾಡಿದಾಗ ಆವಾಗ ಅವ್ರು ಏನಂತಾರೆ, ನೋಡಿ ಇಲ್ಲೆಲ್ಲ ಹೋಗಿ ಶೂಟ್ ಮಾಡಿ ನಮಗೆ ತೋರಿಸಿರೋ ಕಷ್ಟ ಹಿಂಗಿದೆ ಈ ಥರ ಅನ್ನೋದು ಮೈಂಡಿಗೆ ಬರುತ್ತೆ, ಮೈಂಡ್ ಟರ್ನ್ ಆಗ್ತದೆ. ಆವಾಗ ಒಬ್ಬ ಈಗ ನನ್ನ ಕೆಲವರು ಹೀಯಾಳಿಸ್ತಾರೆ, ನೇರವಾಗಿ ಹೇಳ್ಬೇಕಂದ್ರೆ ಬೈಸ್ಕೊಂಡಿದ್ದೀನಿ, ಏನು ಇವನೊಬ್ಬ ದುಡ್ಡು ಇಟ್ಕೊಂಡು ಇವನು ಒಬ್ಬನೇ ಇದು ಮಾಡಿ, ದುಡ್ಡಲ್ಲ, ನಾನು ಸಂಪಾದನೆ ಮಾಡೋದ್ರಲ್ಲಿ 10 ರೂಪಾಯಿ ಸೇವೆ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಭಗವಂತ ಪ್ರೇರಣೆ ಮಾಡ್ಯಾನೆ. ಯಾರು
ಅಂದರೆ ನೀವು ಇದುವರೆಗೂ ಸಮಾಜದಲ್ಲಿ ಯಾವ್ಯಾವ ಥರ ನಿಮ್ಮ ಕೈಲಾಗಿದ್ದು ಏನು ಸೇವೆ ಸಣ್ಣದು, ನೀವು ಹೇಳ್ದಂಗೆ ಸಣ್ಣದೇ ಸರ್, ಅದೇ ಆ ಅಳಿಲು ಸೇವೆಗಳು ಏನೇನು ಮಾಡಿದ್ದೀರಾ ಸರ್?
ಅಳಿಲ್ ಸೇವೆ. ಹೌದು ಹೌದು, ಅಳಿಲ್ ಸೇವೆ ಅಂದರೆ ಸ್ಕೂಲ್ ಮಕ್ಕಳಿಗೆ ಬಟ್ಟೆಗಳು ಕೊಡ್ತಕ್ಕಂಥದ್ದು, ತಟ್ಟೆಲಿ ಊಟ. ಅದರಲ್ಲೂ ನಾನು ಟೌನ್ ಮಕ್ಳಿಗೆ ಕೊಟ್ಟಿಲ್ಲ, ಅದನ್ನೂ ಹೇಳ್ತೀನಿ ತಮ್ಮ ಜೊತೆ. ರಿಮೋಟ್ ವಿಲೇಜ್, ಎಲ್ಲಿಗೆ ಬಸ್ ಹೋಗಲ್ಲ, ಎಲ್ಲಿಗೆ ಟೀಚರ್ಸ್ಗಳು ಭಾಳ ಕಷ್ಟಪಟ್ಕೊಂಡು ಹೋಗಿರ್ತಾರೆ, ಆ ಜಾಗದಲ್ಲಿ ತುಂಬ ಬಡತನ ಇರಬೇಕು. ಅಂಥದ್ದನ್ನ ನಮ್ಮ ಅಧಿಕಾರಿಗಳ ಮುಖಾಂತರ ಅಥವಾ CRP ECಗಳಿರ್ತಾರೆ ಎಜುಕೇಷನ್, ಅವ್ರನ್ನೆಲ್ಲ ಗುರುತು ಮಾಡಿ ಅಥವಾ ನಿಮ್ಮಂಥ ಮಾಧ್ಯಮದವ್ರ ಮುಖಾಂತರ ನಾನು ಈ ಥರ ಡೌನ್ ಮಾಡಬೇಕು ಅಂತ ಇದ್ದೇನಪ್ಪ, ಯಾವ್ದಾದ್ರು ಒಂದು ಶಾಲೆನ ರೆಕಗ್ನೈಸ್ ಮಾಡಿಕೊಡಿ. ಅಥವಾ ಯಾವ ಥರ ಒಬ್ಬ, ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಟೈಮ್ ಹೇಳಬೇಕು ಅಂದರೆ ಒಂದು ಮನೇಲಿ 3 ಮಕ್ಕಳು ಬ್ಲೈಂಡ್ ಇದ್ದರು, ಹೆಣ್ಮಕ್ಳು. ಅವ್ರು ರವಿಕುಮಾರ್ ಅಂದ್ಬಿಟ್ಟು ಮೈಸೂರು ಮಿತ್ರದಲ್ಲಿದ್ದಾರೆ. ಅವ್ರು ಕೇಳಿದಾಗ ಅವ್ರು ರೆಕಗ್ನೈಸ್ ಮಾಡಿದ್ರು. ಕರೆಸ್ತೀನಿ ಒಂದು ಕಡೆ ಅಮೌಂಟ್ ಇದು ಅವ್ರಿಗೆ ಡ್ರಾಪ್ಸ್ಗೆ ಎವ್ರಿ ವೀಕು 2,000 ರಿಂದ 4,000 ರೂಪಾಯಿ ಖರ್ಚಾಗ್ತದೆ. 3 ಜನವೂ ಬ್ಲೈಂಡು. ಕರೆಸ್ತೀನಿ ಅಂತ ಹೇಳಿದ್ರು. ನಾನು ಅಂದೆ ಬೇಡ ಬೇಡ, ಅವ್ರ ಇದ್ದ ಜಾಗಕ್ಕೆ ಹೋಗೋಣ ಅಂತ ಅವ್ರ ಮನೆಗೆ ಹೋಗಿ ಇದೇ ರೀತಿ ಶೂಟ್ ಮಾಡಿ ಮಕ್ಕಳ ಕೊಟ್ಟು ಸ್ವೀಟ್ ಕೊಟ್ಟು ಬಂದ್ವಿ. ಈ ಥರ ಒಂದು ಸರ್ವೀಸ್ನ ನಾವು ಅವ್ರನ್ನ ಕರೆಸ್ಕೊಂಡು ಕೊಟ್ಟು ಹಾರ ತುರಾಯಿ ಹಾಕಿಸ್ಕೊಳ್ಳೋದು ಬೇಕು. ನಮ್ಗೆ ಯಾವುದೇ ಪ್ರತಿಫಲ ಬೇಕಿಲ್ಲ. ನಮಗೆ ನಮ್ಮ ಮೈಂಡ್ ಏನಿರಬೇಕು ಅಂದರೆ ಸೇವಾ ಮನೋಭಾವ ಇರಬೇಕು, ಸೇವೆಗಾಗಿ ಬಾಳು. ನಾವು ಅವ್ರು ಹಾರ ಹಾಕಲಿ, ಅವ್ರು ಅವಾರ್ಡ್ ಕೊಡಲಿ, ಅವ್ರು ನಂಗೆ ಗುರುತಿಸ್ಲಿ, ನಥಿಂಗ್ do it, ಅದು ಬೇಕಿಲ್ಲ ನಮಗೆ. ನಮ್ಮ ಮನಸ್ಸು ಏನಿದೆ ಸೇವೆ ಸೇವೆ ಅಷ್ಟರಲ್ಲಿ ಇರಬೇಕು ಅನ್ನೋದು ನಮ್ಮ ಭಾವನೆ ಅಷ್ಟೇ. ಹೊಗಳಿಕೆ ತೆಗಳಿಕೆ ಯಾವುದು ಇರಬಾರ್ದು.
ಮತ್ತು ಈಗ ಅದೇ ಆ ಥರ ಶಾಲೆಗಳಿಗೆ ಹೋಗಿ ನೀವು ಏನಾದರೂ ಒಂದು ಡೊನೇಟ್ ಮಾಡಿ ಬರ್ತೀರಾ ರಿಮೋಟ್ ಪ್ಲೇಸಸ್ಗೆ ಹೋಗಿ?
ಹಾಂ ಹೌದೌದು ಮೇಡಮ್. ರಿಮೋಟ್ ಪ್ಲೇಸ್ ಆದಷ್ಟು ನಾವು ಹುಡ್ಕೋದ್ರೆ ರಿಮೋಟ್ ಪ್ಲೇಸ್.
ಆಮೇಲೆ ಅಲ್ಲಿ ನಿಜವಾಗ್ಲೂ ಯಾರಿಗೆ ಅಗತ್ಯತೆ ಇದೆ ಅವರನ್ನ ಹುಡುಕ್ತೀರಾ?
ಹೌದೌದು, ಜಿನಿಯನ್ ಕೇಸ್ ಹುಡುಕಿ ಕೊಡ್ತೀವಿ.
ಜಿನೇನ್ ಕೇಸ್ ಹುಡುಕಿ ಅವ್ರಿಗೆ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು.
ಹೌದು ನೋಡಿ, ಈಗ ಒಂದು ಯಾರೋ ನಿಮ್ಮ ಹಾಗೆ ಒಂದು ಮೊಬೈಲಲ್ಲಿ ಹಾಕಿದರು, ಇಲ್ಲಿ ನಂಜನಗೂಡು ಮತ್ತು ಈ ಗುಂಡ್ಲುಪೇಟೆ ಬಾರ್ಡ್ರಲ್ಲಿ ಆತ ಹುಡುಗ SLC ಬಂದೇನೋ ಅಲ್ಲಿ ಡಯಾಲಿಸಿಸ್ ಯಾರೋ ಒಬ್ಬರು ಹಾಕಿದರು ಈ ಥರ ಅಂತ. ಆಮೇಲೆ ಆ ನಂಬರ್ ಕೊಟ್ಟಿದ್ದರು. ಆ ನಂಬರ್ನ ನಾನೇ ಫೋನ್ ಮಾಡಿ ಇದು ಮಾಡಿ ಕೊನೆಗೆ ಅಲ್ಲಿಗೆ ಹೋಗಿ ಕೊಡಬೇಕು ಅಂತ ಮಾಡಿದೆ. ಅವನು ಇಲ್ಲ ಸರ್ ನಾಳೆ ನಿಮ್ಮಲ್ಲಿ ಫೋನ್ ಮಾಡಿ ನಾನೇ ಕಾಂಟ್ಯಾಕ್ಟ್ ಮಾಡಿದೆ. ಆವಾಗ ಆತ ಹೇಳ್ದ, ಇಲ್ಲ ಡಯಾಲಿಸಿಸ್ಗೆ ನಾಳೆ ಬರ್ತಾಯಿದ್ದೀವಿ ಅಂತ. ಆತನ ಪ್ರೆಸ್ ಹತ್ರ ಕರೆಸಿ ಗುರ್ತು, ಅವನು ಹಳ್ಳಿಯಿಂದ ಬಂದಿರತಕ್ಕಂಥ ಜನ, ಯಾವ ಜಾಗ ಬರ್ತಾನೆ ಗೊತ್ತಿಲ್ಲ, ಇಂಥ ಜಾಗ ಗೊತ್ತಪ್ಪ ಅಂತ ಕೇಳ್ದೆ. ಗೊತ್ತು ಅಂದ. ಅಂಥ ಜಾಗಕ್ಕೆ ಬಾ ಅಂತ ಹೇಳಿ ನಾನು ನಮ್ಮ ಮನೆಯವಳು ಇಬ್ಬರು ಹೋಗಿ, ಅಂದರೆ ಇದರಲ್ಲಿ ಒಂದು ವಿಚಾರ ಏನಂದರೆ ನಮ್ಮ ಮನೆಯವಳು ಅದಕ್ಕೆ ಪ್ರೋತ್ಸಾಹ ಕೊಡ್ತಾಳೆ, ಯಾರಿಗೂ ಏನೂ ಕೊಡಬೇಡಿ ನಿಮ್ಗೆ ಖರ್ಚಾಗ ಆ ಥರ ಭಾವನೆ ಇಲ್ಲ. ಅವಳಿಗೂ ಏನು ಅಂದರೆ ಈ ಥರ ಸರ್ವಿಸ್ ಮಾಡಬೇಕು ಅನ್ನೋದು ಅದೊಂದು ನಮ್ಮ ಲಕ್ಕಿ. ಕೆಲವ್ರ ಮನೆಗಳಲ್ಲಿ ತಾವು ಗಮನಿಸಿದರೆ 10 ರೂಪಾಯಿ ಕೊಟ್ಟರೆ ಇದ್ಯಾಕೆ ಕೊಟ್ರಿ ನಮ್ಮ ಮನೆದು ಈ ಥರ, ನಮ್ಮ ಮನೇಲಿ ಅದೊಂದಿಲ್ಲ. ಅವಳು ಭಾಳ ವಿಶಾಲವಾಗಿ ಅದರಲ್ಲಿ ಪ್ರೋತ್ಸಾಹ ಕೊಡ್ತಾಳೆ.
ನಿಮಗೆ ಎಷ್ಟು ಜನ ಮಕ್ಕಳು ಸರ್?
ನನಗೊಬ್ಬನೇ,
ಏನು ನಿಮ್ಮ ಮಗನ ಹೆಸರೇನು?
ಅವನ ಹೆಸರು ಯೋಗೀಶ್ ಅಂತೇಳಿ. ಬಟ್ ಈಗ ಸದ್ಯದಲ್ಲಿ ಅಮೇರಿಕಾದಲ್ಲೂ ವರ್ಕ್ ಮಾಡ್ತಾಯಿದ್ದಾನೆ.
ಅವರು ಎಲ್ಲಿ ವರ್ಕ್ ಮಾಡ್ತಾರೆ?
ಇಲ್ಲೇ JCಲಿ ಇಂಜಿನಿಯರಿಂಗ್ ಮಾಡ್ದೆ, ರಾಮಕೃಷ್ಣಾಶ್ರಮದಲ್ಲಿ ಅಪ್ ಟು 8 to PUವರೆಗೆ ಅಲ್ಲೇ ಸ್ಟಡಿ ಮಾಡಿದೆ, ರಾಮಕೃಷ್ಣ ವಿದ್ಯಾಶಾಲೆ.
ವಿದ್ಯಾಶಾಲಾದಲ್ಲಿ. ಅದೇ ಅವ್ರಿಗೆ ನಿಮ್ಮ ಮಗನಿಗೂ ನೀವು ವಿದ್ಯಾಶಾಲಾದಲ್ಲಿ ಓದಿಸಿದ್ದೀರಾ, ಸೊ ಒಳ್ಳೆಯ ಒಂದು ಮೌಲ್ಯಗಳನ್ನು ಕಲಿಸಿ ಬೆಳೆಸಿದ್ದೀರಾ ಅಲ್ವಾ ಸರ್?
ಹೌದು ಹೌದೌದು. ಅವನು ಇಷ್ಟೆಲ್ಲ ಇದು ಮಾಡಿದ್ರೆ ನಾನು ನನ್ನ ಮಗನಿಗೆ ಆಗಲಿ ಸೊಸೆಗೆ ಆಗಲಿ ನಾಗಿನಿ ಅಂಥೇಳಿ, ಮಗ ಯೋಗೀಶ್, ಸೊಸೆ ರಶ್ಮಿ.
ನಿಮ್ಮ ಮಿಸ್ಸಸ್ ಹೆಸರೇನು ಸರ್?
ಬಟ್ ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಈ ಥರ ಸರ್ವಿಸ್ ಮಾಡ್ತಾಯಿದ್ದೇನಪ್ಪ ಅಂತ ಅಲ್ಲಿ ಫೋನ್ ಮಾಡಿ ಕೇಳಿದ್ರೆ ಧಾರಾವಾಳ ಮಾಡಿ ಒಳ್ಳೆ ಕೆಲಸ ನೀವು ಮಾಡ್ತಾ ಇರ್ತಕ್ಕಂಥ ಉತ್ತಮ ಕೆಲಸ ಅಂತ ಮಗ ಸೊಸೆ ಆಲ್ಸೋ ಪ್ರೋತ್ಸಾಹ ಮಾಡ್ತಾರೆ. ಬೇಡ, ಖರ್ಚಾಗುತ್ತೆ, ಆ ಭಾವನೆಗಳು ಇಲ್ಲವೇ ಇಲ್ಲ ಅವ್ರಿಗೆ. ಮಾಡಬೇಕಾದ್ದು ಒಳ್ಳೆಯ ಕೆಲಸ, ಈ ಥರ ಧರ್ಮದ ಕೆಲಸಗಳು ಮಾಡಬೇಕು ಅನ್ನೋದನ್ನು.
ನಾನು ನಿಮ್ಮ ಮನೆಗೆ ಬಂದಾಗ ಒಂದು ಸರಿ ಬರಬೇಕಾದ್ರೆ ಅದನ್ನು ನಿಮ್ಮ ಬಗ್ಗೆ ತಿಳ್ಕೊಂಡಾಗ ನಾನು ಹಾಸ್ಪಿಟ್ಲಲ್ಲಿ ಯಾರಿಗೋ ಊಟ ತಂದು ತೊಗೊಂಡೋಗಿ ಕೊಡೋರು ಇರಲಿಲ್ಲ, ನಾನು ಅದಕ್ಕೆ ಹೋಗಿ ಕೊಡಬೇಕು ಅಂತ ಹೇಳಿದ್ರಿ.
ಹೌದು, ಅಂದರೆ ಈಗ ನೈಬರ್ಸ್ ಇರ್ತಾರೆ, ಯಾರೋ ಒಂದು ಜಿನಿಯನ್ ಕೇಸ್ ಇರುತ್ತೆ, ಅವ್ರಿಗೆ ಹೆಲ್ಪ್ ಮಾಡೋರಿರಲ್ಲ. ಸೊ ಅಂಥದ್ದಕ್ಕೆ ತೊಗೊಂಡೋಗಿ ಸರ್ವಿಸ್ ನಾವು ನಮ್ಮ ಮನೇಲಿ ಕಾರ್ ಇರುತ್ತೆ, ಮೋಟ್ರ್ ಬೈಸ್ಕಲ್ ಇರುತ್ತೆ, ತೊಗೊಂಡೋಗಿ ಒಂದು ಸರ್ವಿಸ್. ಅದೇ ಹೇಳ್ತೀನಲ್ಲ, ಸೇವೆಗಾಗಿ ಬಾಳು. ಅದು ಒಂದು ಸೇವೆ ಮಾಡಿದ್ರೆ ಅಲ್ಲೇ ನಾವು ಇದನ್ನು ಕಾಣ್ಬೋದು ದೇವ್ರನ್ನ ಅನ್ನೋದು ನನ್ನ ಭಾವನೆ.
ಅಂದರೆ ಏನಾದರೂ ಒಂದು ಸಂಘ ಥರ ಮಾಡಿಕೊಂಡು ಗ್ರೂಪಲ್ಲಿ ಮಾಡ್ತಾಯಿದ್ದೀರಾ ಇಲ್ಲ ನೀವು ಒಬ್ಬರೇ ಮಾಡ್ತಾಯಿದ್ದೀರಾ?
ಇಲ್ಲ ಮೇಡಮ್, ನಾನು ಏಕೈಕವಾಗಿ ಒಬ್ಬನೇ ಮಾಡ್ತೇನೆ. ಯಾಕೆಂದರೆ ಗ್ರೂಪ್ ಮಾಡಿದಾಗ ಒಬ್ಬೊಬ್ಬರ ಮೆಂಟಾಲಿಟಿ ಒಂದೊಂದು ಟೈಪ್ ಇರುತ್ತೆ. ಆದರೆ ಅವ್ರದ್ದು ಇದಕ್ಕೆ ನಾವು ಹೊಂದ್ಕೊಳ್ಳೋಕ್ಕಾಗಲ್ಲ, ನಮ್ಮದಕ್ಕಾಗಲ್ಲ. ಈಗ ನನಗೆ ಏನು ಬರ್ತಾಯಿದೆ ಒಂದು ರಿಟೈರ್ಡ್ ಪೇಮೆಂಟು, ಅದರಲ್ಲಿ ಒಂದು 10%, ಒಂದು 10% ಒಂದು 100 ರೂಪಾಯಲ್ಲಿ 10 ರೂಪಾಯಿ ಖರ್ಚು ಮಾಡೋಕ್ಕೆ ನಾನು ಯಾವಾಗಲೂ ರೆಡಿ, ಮುಂದೆನೂ ರೆಡಿ.
ಅದರಲ್ಲಿ ಸ್ವಲ್ಪ ಭಾಗ ನೀವು.
ಬಟ್ ಸ್ಟಾಕ್ ಮಾಡಿ ಇಟ್ಟಿರ್ತೇನೆ ಎಷ್ಟು ದುಡ್ಡು ಅಂತ ಯಾವ್ದಾದ್ರು ಒಂದು ನಮ್ಮ ವಿವಾಹ ವಾರ್ಷಿಕೋತ್ಸವ ಆಗಿರ್ಬೋದು, ಮತ್ತು ಇದು ಬರ್ತ್ಡೇ ಆಗಿರ್ಬೋದು, ಅಥವಾ ನನ್ನ ಮಗಂದು ವಾರ್ಷಿಕೋತ್ಸವ, ಅವನ ಬರ್ತ್ಡೇ, ಈ ಥರ ಇದ್ದಾಗ ಅದನ್ನ ಯಾವುದನ್ನು ನಾವು ಅದ್ಧೂರಿಯಾಗೆ ಮಾಡ್ಕೊಳ್ಳೋದಿಲ್ಲ. ಏನಿದ್ರು ಅದನ್ನ ಈಗ ನಾವು ಹೋಟ್ಲಲ್ಲಿ ಹೋಗಿ ಕೇಕ್ ಕಟ್ ಮಾಡೋದು, ಅಲ್ಲಿ ಯಾರಿಗೋ ಊಟ ಹಾಕಿಸ್ತೀವಿ, ಅವ್ರು ಒಂದು ಚೂರು ಚೂರು ತಿಂತಿರ್ತಾರೆ, ಒಂದೊಂದು ಊಟಕ್ಕೆ 500 ಸಾವಿರ. ಬಟ್ ಆ ಕಷ್ಟದಲ್ಲಿರೋರಿಗೆ, ಹಸ್ತಿರೋರ್ಗೆ ಊಟ ಕೊಟ್ಟರೆ ಅವತ್ತು ಅದಕ್ಕೆ ಬೆಲೆ. ಈಗ ಊಟ ಮಾಡಿ ಎಂಜಾಯ್ ಮಾಡಿರ್ತಾರೆ, ಆ ಎಂಜಾಯ್ ಮಾಡಿರೋರಿಗೆ ನಾವು ಕರ್ಕೊಂಡೋಗಿ ಬಿಡ್ತು ಅಂತಂದರೆ ಒಂದು ತಮಗೆ ಗೊತ್ತಿದೆ, ಒಂದು 28 ಐಟಮ್ ಕೊಡ್ತಾರೆ, ಬಿಲ್ಲು 800 1000 ಕೊಡ್ತಾರೆ, ಅವ್ರು ತಿನ್ನೋದು ಇಷ್ಟು, ಎಲ್ಲ ವೇಸ್ಟ್ ಆಗ್ತಾಯಿರ್ತದೆ. ಅದು ಕಣ್ಣಿಂದ ನೋಡಿದಾಗ ನಮಗೆ ಗ್ರಾಮಾಂತರದ ಪದದಲ್ಲಿ ನೋಡಿದಾಗ ಇಷ್ಟು ಊಟಕ್ಕೆ ಅಲ್ಲಿ ಎಷ್ಟು ಕಷ್ಟಪಡ್ತಾ ಇರ್ತಾರಪ್ಪ ಇವರು, ಎಷ್ಟು ಬಿಟ್ಟು ಹೋಗ್ತಾರಲ್ಲ ಅಂತ ಅಯ್ಯೋ ಅನಿಸುತ್ತೆ. ಬಟ್ ಇವತ್ತಿನ ಪೊಸಿಷನಲ್ಲಿ ನಾವು ಮಾತಾಡೋಕ್ಕಾಗಲ್ಲ, ಯಾಕೆ ಎಂಜಾಯ್, ಖುಷಿ, ಅವ್ರ ಖುಷಿ ಆ ಥರದ.
ಅಂದರೆ ನಿಮ್ಮ ಜೀವನಾನುಭವದಿಂದ ನೀವು ಈ ರೀತಿಯ ನಿರ್ಧಾರ ತೊಗೊಂಡಿದ್ದೀರಲ್ವ ಸರ್?
ಹೌದೌದು ಮೇಡಮ್, ಯಾಕೆಂದರೆ ಕಷ್ಟದಿಂದ ನೋಡಿರೋದ್ರಿಂದ ನಾನು ಹೇಳಿದೆ ಆವಾಗಲೇ ತಮಗೆ, ಒಂದು ಏನು ಅಂದರೆ ಕಾಡಿನ ಪ್ರದೇಶದ ಜನದ ಇದು ಕಷ್ಟನೂ ಗೊತ್ತು, ಹಳ್ಳಿ ಗ್ರಾಮಾಂತರದವ್ರದ್ದು ಗೊತ್ತು, ಪಟ್ಟಣದಲ್ಲಿ ನೋಡಿದ್ದೆ ಅಂದರೆ ಹಾಲಿಲ್ಲದೆ ಇದ್ದ ಟೀ ಕುಡಿದು ಅಭ್ಯಾಸ ಇದೆ ನಮಗೆ. 200 ರೂಪಾಯಿನೇ ಹೋಟೆಲ್ ಹೋಗಿ ಟೀ ಕುಡಿದು ಅಭ್ಯಾಸ ಇದೆ. ಅಂದರೆ ಯಾವುದಕ್ಕೆ ಬೇಕಾದ್ರೂ ಹೊಂದ್ಕೊಳ್ಳೋ ಅಂಥ ಒಂದು ಮನಸ್ಥಿತಿನ ನಾವು ಅಳವಡಿಸ್ಕೊಂಡಾಗ ನಮಗೆ ಯಾವುದೇ ಅಹಂಕಾರ ಮತ್ತು ದ್ವೇಷ ಇವೆಲ್ಲ ಬರಲ್ಲ. ಆದಷ್ಟು ನಾವು ಸರ್ವಿಸ್ ಮುಟ್ಟಿಲ್ ಜನಗಳ ಜೊತೆ ಮಿಂಗಲ್ ಆಗೋದು ಕಲಿಬೇಕು ಮೊದಲು ಫಸ್ಟು.
ನೀವು ಮೊನ್ನೆ ವೀಲ್ ಚೇರ್ ಕೊಟ್ರಲ್ಲ ಸರ್?
ಧಾತ್ರಿ ಆಶ್ರಮ ಶಾಲೆಯಲ್ಲಿ ನನ್ನ ವಿವಾಹ ವಾರ್ಷಿಕೋತ್ಸವದಕ್ಕೋಸ್ಕರ ಕೇಳಿದೆ, ಆಗ ರೆಕಗ್ನೈಸ್ ಮಾಡಿದಾಗ ವೀಲ್ ಚೇರ್ ಅವಶ್ಯಕತೆ ಇದೆ ಅಂದರು. ಆಮೇಲೆ ಇನ್ನೇನು ಬೇಕು ಅಂದೆ, ಬೆಡ್ ಸ್ಪ್ರೆಡ್ ಕೊಡಿ ಅಂತಂದರು. ಅಲ್ಲಿಗೆ ಹೋಗಿ ನಾವೇ ವಾಲಂಟ್ರಿಗೆ ಬೆಡ್ ಸ್ಪ್ರೆಡ್ಡು ಮತ್ತು ವೀಲ್ ಚೇರ್ಸು ಕೊಟ್ಟು ಸ್ವೀಟ್ ಕೊಟ್ಟು, ನಮ್ಮ ಭಾರತದ ಯೋಧರು ಯುದ್ಧದಲ್ಲಿ ಗೆದ್ದಿದ್ರಲ್ಲ ಅವ್ರಿಗೆಲ್ಲ ತ್ರಿವರ್ಣ ಧ್ವಜಗಳನ್ನ ಕೊಟ್ಟು ಅವ್ರಿಗೆ ಖುಷಿಪಡಿಸಿ ಜೈ ಹಿಂದ್ ಹೇಳಿ ಬಂದ್ವಿ.
ಅಂದರೆ ಇನ್ನೇನೇನು ಮಾಡಿದ್ದೀರಾ ಸರ್ ಈ ಥರ? ನೀವು ಹೇಳಿ, ಸಂಕೋಚ ಪಡಬೇಡಿ. ಇದು ನೀವು ಹೇಳೋ ಒಂದು ಮಾತು ಬೇರೆ ಯಾರಿಗೋ ಒಬ್ಬರಿಗೆ ಒಂದು ಸ್ಫೂರ್ತಿ ಆಗಬಹುದು ಅಂತ ಕೇಳ್ತಾ ಇದ್ದೀನಿ.
ಅಷ್ಟೇ ಒಂದು ಮಾದರಿ. ಕೆಲವರು
ನಂಗೆ ಗೊತ್ತು ನಿಮ್ಮ ಪ್ರಚಾರ ಇಷ್ಟ ಇಲ್ಲ ಅಂತ.
ಈಗ ತಾವು ಹೇಳಿದ್ರೆ ಪ್ರಚಾರ ದಾತ್ರಿಯವರು ಒಂದು ಕೇಕ್ ಕಟ್ ಮಾಡ್ಸೋಕ್ಕೆ ನನಗೆ ಬೇಡ ಅಂದರೂ ಮಾಡಿಸಿದ್ರು.
ಅದೇ
ನಾನು ಅಂದೆ, ದಯವಿಟ್ಟು ನೀವು ಇಷ್ಟು ಖರ್ಚು ಮಾಡಿದ್ರೆ ನಾನು ಅಲ್ಲೇ ಮಾಡ್ಕೊಳ್ಳೋ ಈ ಕೆಲಸನ, 300-400 ರೂಪಾಯಿ ವೇಸ್ಟ್ ಆಗ್ತದೆ, ತಿನ್ನೋದೆಷ್ಟು ವೇಸ್ಟ್ ಆಗ್ತದೆ, ತೊಗೊಂಡೋಗಿ ಯಾವುದೋ ಮೂಲೆಯಲ್ಲಿ ಬಿಸಾಕ್ತದೆ, ಬೇಡ ಅಂತ. ಇಲ್ಲ ಇಲ್ಲ, ನಮ್ಮ ಆಶ್ರಮಕ್ಕೆ ನೀವು ಇದು ಕೊಟ್ಟಿರೋದ್ರಿಂದ ಮಾಡಲೇಬೇಕು ಅಂತ ಅವರ ಒಂದು ಒತ್ತಾಸೆಗೆ ಅಲ್ಲಿ ಕೇಕ್ ಕಟ್ ಮಾಡಿದ್ನೇ ಹೊರತು ನಿಜಕ್ಕೂ ಅದೇ 400 ರೂಪಾಯಿ ಇನ್ನೊಂದು ಯಾವ್ದಾದ್ರು ಪೇಷಂಟಿಗೆ ಕೊಟ್ಟರೆ ಒಂದು ಪಿಲ್ಸ್ ಔಷಧಿ ಏನಾದ್ರು ಬರ್ತಾ ಇರುತ್ತೆ. ಅದು ನಮ್ಮ ಉದ್ದೇಶ. ಆದಷ್ಟು ಫೈನಾನ್ಸ್ನ ವೇಸ್ಟ್ ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ಬಡವ್ರಿಗೆ ಸಲ್ಲಿಸ್ಬೇಕು.
ಅದೇ ಸದುದ್ದೇಶಕ್ಕೆ ಬಳಸಬೇಕು ಅಂತ.
ಯಾಕಂದರೆ ಎಸ್ ಕರೆಕ್ಟ್. ಯಾಕೆಂದರೆ ಕೆಲವ್ರು ಹೇಳ್ತಾರೆ, ಏನು ರೀ ನೀವು ಇದು ನಮ್ಮ ದೇಶದಲ್ಲಿ ನನ್ನ ನಾಲೆಡ್ಜಿಗೆ ಬಂದಾಗ 130 ಕೋಟಿ 135 ಕೋಟಿ ಜನ ಇದ್ದಾರೆ. ಅಂದರೆ ನಮ್ಮಲ್ಲೆಲ್ಲರಿಗೂ ಬಡತನದ ಸಂಖ್ಯೆ ಜಾಸ್ತಿ ಇದೆ, ಜನಸಂಖ್ಯೆ ಭಾಳ ಹೆಚ್ಚಿರೋದ್ರಿಂದ ಒಂದು ತುತ್ತು ಅನ್ನಕ್ಕೂ ಕಷ್ಟಪಡ್ತಾರೆ. ಕೆಲವರು ಲಕ್ಸುರಿಯಾಗ ಸಾವಿರಾರು ರೂಪಾಯಿ ಕೊಟ್ಟು ವೇಸ್ಟ್ ಮಾಡೋ ಜನನೂ ನೋಡ್ತೀವಿ. ಒಂದು ತುತ್ತು ಅನ್ನಕ್ಕೆ ನೀವು ನೋಡ್ತಾ ಇರ್ತೀವಿ ಚಿತ್ರದ ಭಾಗದಲ್ಲಿ ಅಥವಾ ಇನ್ನೆಲ್ಲೋ ಆ ರಸ್ತೆಗಳಲ್ಲಿ ಒಂದು ಲೋಟ ನೀರು ಇಟ್ಕೊಂಡು ಎರಡೂ ಕೈ ಚಾಚ್ತಾರೆ, ನಮ್ಗೆ ಹೊಟ್ಟೆ ಉರಿತದೆ. ಅವಾಗ ಅದು ನೋಡಿದಾಗ ಎಲ್ಲೂ ಇಲ್ಲದ ಸಂಕಟ ಉದ್ಭವ ಆಗ್ತದೆ ನಮಗೆ. ಏನಪ್ಪ ದೇವರೇ, ನಾವು ಅಲ್ಲಿ ನೋಡಿದ್ರೆ ಅಷ್ಟೊಂದೆಲ್ಲ ಲೂಟಿ ಆಗ್ತದೆ, ಈ ವಯಸ್ಸಾದ ಯಜಮಾನ ಅಥವಾ ವಯಸ್ಸಾದ ವೃದ್ಧೆ ಇಷ್ಟೆಲ್ಲ ಒಂದು ತುತ್ತು ಅನ್ನಕ್ಕೆ ಇಷ್ಟಿದೆ ಅಂದರೆ ಅದರ ವ್ಯಾಲ್ಯೂನ ನಾವು ಥಿಂಕ್ ಮಾಡಬೇಕಷ್ಟೆ. ನನ್ನ ಲೆಕ್ಕದಲ್ಲಿ ಅದು ನಾವು ಯೋಚನೆ ಮಾಡಿದಾಗ ಮನಸ್ಸು ವಿಶಾಲತೆ ಆಗುತ್ತೆ. ಬಟ್ ನಾವು ಏನೋ ನೋಡ್ಕೊಂಡು ಏನೋ ನಾವು ಲಕ್ಸುರಿ ಆಗಿದೆ ಇನ್ಯಾರಿಗೆ ಬೇಕು ಅನ್ನೋತ ಹೋದರೆ ಅದು ನಥಿಂಗ್ ಬಿಟ್ಟು ಮೈಂಡ್ಗೆ ಹಾಕ್ಕೋಬೇಕು. ಮೈಂಡ್ಗೆ ಹಾಕಿದಲೇ ಸರ್ವಿಸ್ ಸೇವಾ ಮನೋಭಾವ ಅಂತಕ್ಕಂಥದ್ದು ಬರುತ್ತೆ ಅಷ್ಟೇ.
ಬೇರೆ ಏನು ಸೇವೆ ಮಾಡಿದ್ದೀರಾ? ಅಂದರೆ ಸೇವೆ ಅಂತಲ್ಲ, ನೀವು ಏನು ಮಾಡಿದ್ದೀರಾ ಸರ್ ಬೇರೆ ಯಾವ ಥರ ಈ ಥರ ಎಲ್ಲ ಹಾಸ್ಪಿಟಲ್ಸ್ಗೆಲ್ಲ
ಇದೇ ರೀತಿ ಹಾಸ್ಪಿಟ್ಲ್ ನಾವು ಭಾಳ ಹಿಂದೆಯೇ ಮಿಡ್ಲ್ ಸ್ಕೂಲ್ ಇದ್ದಾನಿಂದು ಅಲ್ಲೊಂದು ನೀವು ಹೇಳಿದಾಗ ಒಂದು ಯೂನಿಯನ್ ಮಾಡ್ಕೊಂಡಿದ್ವಿ ನಗರದ ಚಾಮರಾಜನಗರದಲ್ಲಿ. ಪ್ರತಿ ಶನಿವಾರ ಭಾನುವಾರ ಹೋಗಿ ನಾವು ಒಂದು 5-6 ಜನ ಅಫಿಷಿಯಲ್ಸು ಅವರೆಲ್ಲ ಸೇರಿ ಬ್ರೆಡ್ಡು ಒಂದೊಂದು ಹಣ್ಣು, ಅಂದರೆ ಒಂದು ವಾರ ನಿಮ್ಮ ಕಾಂಟ್ರಿಬ್ಯೂಷನು, ಒಂದು ವಾರ ಅವ್ರದ್ದು, ಇನ್ನೊಂದು ವಾರ ಇವ್ರದ್ದು, ಹಿಂಗೆ ಕಾಂಟ್ರಿಬ್ಯೂಟ್ ಮಾಡಿ ಎವ್ರಿ ಭಾನುವಾರ ಎಷ್ಟು ಬೆಡ್ಗಳಿದೆ ಅಷ್ಟು ಕೌಂಟ್ ಮಾಡ್ಕೊಂಡು ಬನ್ನು ಅಥವಾ ಇದು ಫ್ರೂಟ್ಸು ಈ ಥರ ಬಾಳೆಹಣ್ಣು ಕೊಡೋದು, ಏನಾದ್ರು ಒಂದು ಸರ್ವಿಸ್. ಆವಾಗಿನಿಂದ ಈ ಸೇವೆಗಾಗಿ ಬಾಳು ಅಂತ ಹೇಳಿದ್ನಲ್ಲ, ಹಂಗೆ ಬೆಳೆಸ್ಕೊಂಬಂದ್ಬಿಟ್ಟಿದ್ದೀವಿ. ಈಗಲೂ ಅದನ್ನ ಆ ಪ್ರೊಫೆಷನ್ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ.
ಮುಂದುವರ್ಸ್ಕೊಂಡು ಹೋಗ್ತಾ ನಿಮ್ಮ ಒಂದು
ನಿಮ್ಮಂಥವ್ರ ಸಹಕಾರ, ಹೊಗಳೋರು ಹೊಗಳ್ತಾ ಇರ್ತಾರೆ, ಬೈಯೋರು ಬೈತಾ ಇರ್ತಾರೆ. ನಮಗೆ ಈ ಪತ್ರಿಕೆಗೆ ಯಾಕೆ ನಾವು ಅದನ್ನು ಕೊಡ್ತೀವಿ ಅಂದರೆ ಒಬ್ರಿಗೆ ಪ್ರೇರಣೆ ಆಗಲಿ ಅಂತ ಕೊಡ್ತೀವಿ ಹೊರತು ನಾವು ಅವ್ರ ಹೊಗಳಿಕೆ ಅವರ ಪ್ರಶಸ್ತಿ ಕೊಡಲಿ ನಥಿಂಗ್ do it, ಏನು ಬೇಡ, ಭಗವಂತ ಮಾಡೋದು ಆಶೀರ್ವಾದ ಸಾಕು ಅಂತ ನಮ್ಮ ತೃಪ್ತಿ ಅಷ್ಟೇ. ಅಲ್ಲ, ನಾನು ಸೇವೆ ಮಾಡಿದಾಗ ನಂದು ಒಂದೇನು ಅಂದರೆ ಮುಕ್ಕಾಲು ಸರ್ವೀಸು ನಂದು ಒಂದೇ ಶಾಲೆಯಲ್ಲಿ ಮುಗಿದೋಯ್ತು. ಗರ್ಲ್ಸ್ ಮಿಡ್ಲ್ ಸ್ಕೂಲ್ ಅಂತ. ಹೆಣ್ಣುಮಕ್ಕಳ ನೋವು ಏನು ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಕಾರಣ ಏನು ಅಂದರೆ 23 ವರ್ಷ ಹೆಣ್ಮಕ್ಳ ಸ್ಕೂಲಲ್ಲೇ ಇದ್ದೆ. ನನ್ನ 15 CLಗಳಲ್ಲಿ ವರ್ಷದ ಪೂರ್ವಕ್ಕೆ 15 CL ಇರುತ್ತೆ ಸರ್ಕಾರದ ನಿಯಮದ ಪ್ರಕಾರ. 15ರಲ್ಲಿ ನನ್ನ CL 5-6 ಉಳ್ಕೊಂಬಿಡೋದು. ತೀರಾ ಮನೇಲಿ ಯಾರಿಗಾರು ಹುಷಾರಿಲ್ಲ ಮತ್ತೊಂದು ಅಂದಾಗ ಹಾಕ್ತಿದ್ನೇ ಹೊರತು ನಾವು ರಜೆ ಹಾಕ್ತಂದರೆ ಹೆಣ್ಮಕ್ಳು ಈಗಲೂ ಅಳೋರು ಅವಾಗ, ಸರ್ ನೀವು ಬರಲಿಲ್ಲ ಜೋರು. ಏನೋ ಒಂಥರ ಟೀಚರ್ಸ್ ಅಂದರೆ ಏನಾಗುತ್ತೆ ಅಂದರೆ ಒಂಥರ ರಿಸರ್ವ್ ನೇಚರ್ ಇರುತ್ತೆ, ಮಕ್ಕಳಿಗೆ ನಮ್ಮ ಬಗ್ಗೆ ಗೌರವ ಇರುತ್ತೆ. ನಾವು ಅವ್ರನ್ನ ಹೆದರ್ಸ್ಕೊಂಡು ಇಟ್ಕೊಂಡ್ರೆ ದೂರದಲ್ಲಿರ್ತಾರೆ, ನಾವು ಹತ್ತಿರದಲ್ಲಿ ತಗೊಂಡು ಪಾಠ ಮಾಡೋ ಕೆಲವು ಮಕ್ಕಳು ಮದುವೆ ಆಗಿ ಈಗ ಎರಡೆರಡು ಮಕ್ಕಳು ಮೊಮ್ಮಕ್ಕಳು ಅಂದರೆ ಒಂದು ವಿಶೇಷ ಅಂದರೆ ಅಜ್ಜಿಗೂ ನಾನೇ ಆಗಿದ್ದೀನಿ ಒಂದು ಕಡೆ, ಮಗಳಿಗೂ ನಾನೇ, ಮೊಮ್ಮಗಳಿಗೂ ಸರ್ ನಮ್ಮ ಅಜ್ಜಿಗೆ ಟೀಚರ್ ಆಗಿದ್ದೀರಂತೆ ನೀವು ಅಂತ ಹೇಳ್ತಾರೆ. ಈ ಥರ ಒಂದು ಎಕ್ಸ್ಪೀರಿಯನ್ಸ್ ನಮಗಾಗಿದೆ.
ಒಂದು ಪರಂಪರೆಗೆ ನೀವು ಶಿಕ್ಷಕರಾಗಿದ್ರಿ.
ಪರಂಪರೆ ಹೋದಾಗ ನಮ್ಮ ಅಜ್ಜಿಗೆ ಸರ್ ನೀವು ವೇಸ್ಟ್ ಆಗಿದ್ದೀರಂತೆ ಸರ್ ಅಂತ. ಯಾಕೆಂದರೆ ಆ ಸ್ಕೂಲಲ್ಲಿ ಸೀನಿಯಾರಿಟಿ ನಂದಿತ್ತು, 24 ವರ್ಷ 23 ವರ್ಷ ಒಂದೇ ಶಾಲೆಯಲ್ಲಿದ್ದೆ. ಹಾಗಾಗಿ ಈಗ ನಿಮಗೆ ಗೊತ್ತು, ಗ್ರಾಮಾಂತರದ ಭಾಳ ಬೇಗ ವಿವಾಹ ಮಾಡ್ತಾರೆ, ಮಕ್ಕಳಾಗ್ತದೆ. ಹಿಂಗಾಗಿ ಅವರು ಸ್ಕೂಲಿಗೆ ಸೇರಿಸಾಗ ಈ ಥರ ಎಲ್ಲ ಒಂದು ಅನುಭವಗಳ ನಮ್ಮ ಜೀವನದಲ್ಲಾಗಿದೆ. ಮತ್ತು ಏನು ಅಂದರೆ ಒಂದೇ ಸ್ಕೂಲಲ್ಲಿದ್ದು ನಂತರ ಬೇರೆ ಪ್ರಮೋಷನ್ ಮುಖ್ಯೋಪಾಧ್ಯಾಯರು ಕೊಟ್ಟಾಗ ಹೋದೆ. ಟೌನಲ್ಲಿದ್ದೆ. ಟೌನಲ್ಲಿದ್ದಾಗ ಚಾಮರಾಜನಗರ ಟೌನಲ್ಲಿದೆ ಗರ್ಲ್ಸ್ ಮಿಡ್ಲ್ ಸ್ಕೂಲ್ ಅಂತ ಇತ್ತು.
ಯಾವ ಚಾಮರಾಜನಗರ ಟೌನ್.
ಆಮೇಲೆ ಪ್ರಮೋಟಿಯಾಗಿ ಅಲ್ಲೊಂದು ಸೋಮವಾರಪೇಟೆ ಇದೆ, 1.5 ಕಿಲೋಮೀಟರ್ಸ್, ಅಲ್ಲಿಗೆ ಹೋದೆ. ಅಲ್ಲಿ ನ್ಯಾಷನಲ್ ಹೈವೇ ಸತ್ಯಮಂಗಲ ರೋಡಲ್ಲಿ ಏನೇ ಕಂಟ್ರೋಲ್ ಮಾಡಿ ನಾವು ಸ್ಕೂಲ್ ಬಗ್ಗೆ ಮಕ್ಕಳ ಬಗ್ಗೆ ಜವಾಬ್ದಾರಿ ತೊಗೊಂಡ್ರು ಒಂದಲ್ಲ ಒಂದು ಇನ್ಸಿಡೆಂಟ್ ನಡೆದು ಬಿಡೋದು, ಆಕ್ಸಿಡೆಂಟ್. ಒಳ್ಳೆ ಹೈವೇ, ನಾವು ಅದಕ್ಕೆ ಹಂಪಾಕ್ಸಿ ಅಂತೆಲ್ಲ ಇಲಾಖೆಯವ್ರಿಗೆ ಬರೆದ್ವಿ, ಪೊಲೀಸ್ ಇಲಾಖೆಯವ್ರಿಗೆ ಬರೆದ್ವಿ, ಎಲ್ಲರಿಗೂ ಬರೆದ್ವಿ. ಯಾವಾಗ ಅವರು ನ್ಯಾಷನಲ್ ಹೈವೇಲಿ ಹಂಪಾಕ್ಸಕ್ಕೆ ಬರಲ್ಲ ಅಂದರು. ಸೊ ಏನೇ ನಮ್ಮ ಶಿಕ್ಷಕರಿಂದ ಭಾಳ ಕೇರಾಗಿ ತೊಗೊಳ್ಳೋರು, ರೋಡ್ ದಾಟಿಸುವಾಗ ನಿಂತ್ಕೊಂಡು ಎಲ್ಲ ಭಾಳ ಎಚ್ಚರಿಕೆ ಮಾಡೋರು. ಆದರೂ ಕಣ್ಣು ತಪ್ಪಿ ಮಕ್ಕಳು ಅದು ಚೇಷ್ಟೆ ಇದ್ದೇ ಇರುತ್ತೆ, ಕಣ್ಣು ತಪ್ಪಿ ಒಂದು ಎರಡು ಆಕ್ಸಿಡೆಂಟ್ ಆಗೇ ಬಿಡೋದು ವರ್ಷ ವರ್ಷ. ಆಮೇಲೆ ನಾನು ಯಾಕೋ ನನಗಿನ್ ಕೆಟ್ಟ ಹೆಸರು ಬರುತ್ತಲ್ಲಪ್ಪ ಅನ್ನೋ ಕಿಚ್ಚಿಗೆ ಬಿಟ್ಟು ಗ್ರಾಮಾಂತರ ಪ್ರದೇಶಕ್ಕೆ ಹೋದೆ. ಆವಾಗ ನಮ್ಮ ಅಧಿಕಾರಿಗಳೆಲ್ಲ ಆಶ್ಚರ್ಯಪಟ್ಟರು, ಭಾಳ ಏನು ಇಲ್ಲಿ ಟೌನ್ಲಿದ್ದಿಷ್ಟು ವರ್ಷ ನೀನು ಗ್ರಾಮಾಂತರ ಖಂಡಿತ ಮಾಡಬೇಕು ಅಂತ ಆಸೆ ಇದೆ ಸರ್, ರಿಟೈರ್ಡ್ ಟೈಮಲ್ಲಾರು ಅಲ್ಲಿ ಸರ್ವಿಸ್ ಮಾಡೋಣ ಅಂತ ಆಸೆ ಅಂಥೇಳಿ. ರಿಮೋಟ್ ವಿಲೇಜ್ ಅದು, ಅಯ್ಯನ್ಪುರ ಅಂಥೇಳಿ, ಬಸ್ ಹೋಗಲ್ಲ. ಬಹುಶಃ ಇಲ್ಲಿ ಜಾಯಿಂಟ್ ಡೈರೆಕ್ಟ್ರೆಲ್ಲ ಬಂದಿದ್ದರು, ಆನಂದ್ ಅಂಥೇಳಿ ಸಾಹೇಬರು. ನಾನು ರಿಓಪನಿಂಗ್ ನೀವು ನೋಡ್ತಾ ಇದ್ರಲ್ಲ ಮೊನ್ನೆ ಶಾಲಾ ವಾರ್ಷಿಕೋತ್ಸವ ಸಂಭ್ರಮ, ಆ ಥರದನ್ನ ಎವ್ರಿ ಇಯರ್ ಭಾಳ ಚೆನ್ನಾಗಿ ಮಾಡ್ತಾಯಿದ್ದೆ. ಯಾವುದೇ ರಾಷ್ಟ್ರೀಯ ಕಾರ್ಯಕ್ರಮಗಳಾಗಲಿ ನ್ಯಾಷನಲ್ ಫಂಕ್ಷನ್ಗಳಾಗಲಿ ಕರೆದು ಗಣ್ಯ ವ್ಯಕ್ತಿಗಳನ್ನ, ZP ಮೆಂಬರ್ಸ್ಗಳನ್ನ ಅವ್ರನ್ನೆಲ್ಲ ಕರೆಸಿ ಭಾಳ ಅದ್ಧೂರಿಯಾಗಿ ಮಾಡ್ತಾಯಿದ್ದೆ. ಅಂಥ ಇದರಲ್ಲಿ ಲಾಸ್ಟಲ್ಲಿ ನಾನು ರಿಟೈರ್ಡ್ ಆದೆ. ಗ್ರಾಮೀಣ ಪ್ರದೇಶದಲ್ಲಿ ಮಾಡಿದಾಗ ಮನಸ್ಸಿಗೆ ಭಾಳ ತೃಪ್ತಿ ಆಯಿತು. ಮತ್ತು ಅಲ್ಲಿ ಆ ಪಕ್ಕ ಕಾಡಂಚಿನ, ಅದು ಅಷ್ಟೇ ಕಾಡಂಚಿನ ಗ್ರಾಮ ಅದು. ಅಲ್ಲಿ ಅಯ್ಯನ್ಪುರ ಅಂತ ಹೇಳ್ತಾ ಇದ್ದಾರೆ ಹೊರತು ಕಾಡಂಚಿನ ಗ್ರಾಮದಲ್ಲಿ ನಾವು ಇದೀವಿ ಅಂತ ಒಬ್ರಿಗೂ ಮೈಂಡಿಗೆ ಬಂದಿರಲಿಲ್ಲ. ಅಲ್ಲಿ ಒಬ್ಬರು ಗ್ರಾಮ ಪಂಚಾಯತಿ ಮೆಂಬರ್ ಒಬ್ಬರು ಹೇಳ್ತಾಯಿದ್ರು, ನಾನು ಭಾಷಣ ಮಾಡುವಾಗ ಪೇಪರ್ಲಿ ಹಾಕ್ಸೋ ಕಾಡಂಚಿನ ಗ್ರಾಮ ಅಯ್ಯನ್ಪುರ ಅಂತ. ಅವರು ನೋಡಿ ನೋಡಿ ಸರ್, ನಮ್ಮ ಇಷ್ಟು ವರ್ಷ ಇಲ್ಲೇ ಹುಟ್ಟಿ ಬೆಳೆದೆ ಅಲ್ಲೇ ಮಾಡಿದ್ದೀವಿ, ಆದರೆ ಪಕ್ಕದ ಕಾಡಂಚಲಿದ್ದೀವಿ ಅನ್ನೋದು ನಮಗೇ ತಲೆ ಇರಲಿಲ್ಲ, ನೀವು ಬಂದಮೇಲೆ ಕಾಡಂಚಿನ ಗ್ರಾಮ ಅಯ್ಯನ್ಪುರ ಅಂತ ಎಲ್ಲ ಕಡೆ ಪ್ರಚಾರ ಆಗೋಯ್ತು ಸರ್ ಅಂತ ಅವಳು ಭಾಳ ಖುಷಿ ಪಡ್ತಾಯಿದ್ರು ಅವರು. ಹಾಗೆ ಅವ್ರಿಗೆ ರೆಕಗ್ನೈಸ್ ಆಗ್ತಾಯಿರಲಿಲ್ಲ ಪಾಪ, ಅವ್ರ ಜೀವನ ಅವ್ರ ದಿನ ಬೆಳಗ್ಗೆದ್ದು ಹೋಗೋರು, ಊರು ಊರು ಅಷ್ಟೇ. ಕಾಡಂಚಿನ ಗ್ರಾಮ ಅನ್ನೋದು ಒಂದು ಖುಷಿ ಆಯಿತು ಅವ್ರಿಗೆ ಈಗ. ಬಟ್ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿ ಒಳ್ಳೆ ಹೆಸರು ತಗೊಂಡು ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿಗಳು ಕೊಟ್ಟಿದ್ದಾರೆ. ಅಂಬರೀಷ್ ಸಂಘ ಇರ್ಬೋದು, ನಮ್ಮ ರೋಟರಿಯವರು ಇರ್ಬೋದು, ಹೀಗೆ. ಮತ್ತು ಕರ್ನಾಟಕ ಸರ್ಕಾರನ ಅತ್ಯುತ್ತಮ ಶಿಕ್ಷಕ ಅಂತ ಚಾಮರಾಜನಗರ ಜಿಲ್ಲಾದ ಹೊಸರಲ್ಲೇ ಪ್ರಥಮವಾಗಿ ನನ್ನ ಹೆಸರೇ ಹೋಗಿ ರೆಕಮೆಂಡಾಗಿ ಬಂದು ಅವಾರ್ಡ್ ಕೊಟ್ಟಿದ್ದಾರೆ. ಹೀಗೆಲ್ಲ ನಮ್ಮ ಸರ್ವೀಸನ್ನು ಮಾಡೋದ್ರಲ್ಲಿ ತೃಪ್ತಿ ಇದೆ. ಒಂದು ದಿವಸ ನಮಗೆ ಅಧಿಕಾರಿಗಳು ಗೊತ್ತಿದ್ರೂ ನಾವು ಸಮಯನ ವೇಸ್ಟ್ ಮಾಡ್ತಾಯಿಲ್ಲ, ಮಕ್ಕಳಿಗೋಸ್ಕರ ಮೀಸಲಿಡ್ತಾಯಿದ್ವಿ. ಬಿಡುವಿನ ಟೈಮ್ ನಾನು ಶಿಕ್ಷಕರ ಸಂಘಕ್ಕೆ 3 ಬಾರಿ ಉಪಾಧ್ಯಕ್ಷನ ಕೆಲಸ ಮಾಡಿದೆ. ಶಿಕ್ಷಕರ ಭವನ ಇದೆಯಲ್ಲ, ಅದಕ್ಕೆ ಫೌಂಡರ್ ಆಲ್ಸೋ. ಮತ್ತು ಸೇವಾದಳದಲ್ಲಿ ಕೆಲಸ ಮಾಡಿದೆ ಚಾಮರಾಜನಗರದ.
ಅದೇ ಚಾಮರಾಜನಗರ ಶಿಕ್ಷಕರ ಭವನ.
ಹೌದೌದು, ಚಾಮರಾಜನಗರದ ಅಲ್ಲಿ ಶಿಕ್ಷಕರ ಭವನ ಇದೆ, ಅಲ್ಲಿ ಫೌಂಡರ್ ನಾನೇ. ಮತ್ತು ಅವಾರ್ಡೆಲ್ಲ ಸಿಕ್ಕಿತ್ತು ಅಂತ ಹೇಳಿದೆ ತಮಗೆ. ಹೀಗೆ ಏನೇ ಒಂದು ಮನಸ್ಸಿಗೆ ಬಂದರು
ಅಂದರೆ ನಿಮ್ಮ ಶಿಕ್ಷಕ ವೃತ್ತಿಯ ಪಯಣ ಜೊತೆ ಜೊತೆಯಲ್ಲಿ ಸೇವೆ.
ಸೇವೆ ಜೊತೆ ವೃತ್ತಿ ಪ್ಲಸ್ ಸೇವೆ ಎರಡೂ ಮಾಡಿಕೊಂಡು, ಅಂದರೆ ಸೇವೆ ಅಂದರೆ ಸಮಾಜ ಸೇವೆ, ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಂಡು, ಮತ್ತು ನಮಗೆ ಹಲವಾರು ಮಾಧ್ಯಮದವರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಮಾಧ್ಯಮದವರು ಒಳ್ಳೆಯ ಸಹಕಾರ ಕೊಡೋರು. ಒಂದು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಇಂಥ ಕಾರ್ಯಕ್ರಮ ಮಾಡಿದ್ಯಪ್ಪ ನೋಡಿ ಅಂತೇಳಿ ಫೋಟೋ ಕೊಟ್ಟು ಅವ್ರನ್ನ ಕರೆಸಿ ನೋಡಿದಾಗ ಅವ್ರು ಭಾಳ ಚೆನ್ನಾಗಿ ನಮಗೆ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಅಧಿಕಾರಿಗಳು ಸಹ ಬೆನ್ತಟ್ಟಿ, ರಾಜೇಂದ್ರ ಇಂಥ ಸ್ಕೂಲೇ ಹೆಡ್ ಮಾಸ್ಟರ್ ಆಗಿದ್ದಾನೆ ಅಂದರೆ ಬಿಡ್ರಿ ಅದು ನೋಡಲೇಬೇಕು, ಅವ್ರು ಏನು ಸರ್ಕಾರ ಒಂದು ಆದೇಶಗಳನ್ನು ಮಾಡುತ್ತೆ ಅದಕ್ಕೆ ಕ್ರಮಬದ್ಧವಾಗಿ ಮಾಡ್ತಾಯಿದ್ದೆ. ಅವ್ರಿಗೆಲ್ಲ ಒಂದು ಎಕ್ಸಿಬಿಷನ್ ಟೈಪ್ ಮಾಡಿ ಬಂದು ಇಟ್ಟಾಗ ನೋಡಿದ್ರೆ ಎಲ್ಲನೂ ಮಾಡಿದೆಯಲ್ಲಪ್ಪ. ಆವಾಗ ಕೆಲವು ಅಧಿಕಾರಿಗಳು ಡ್ರಾಪ್ಔಟ್ಸ್, ಮಕ್ಕಳ ಶಾಲೆ ಬಿಟ್ಟು ಮಕ್ಕಳನ್ನ ಶಾಲೆಗೆ ಸೇರಿಸುವಂಥ ಒಂದು ಕಾರ್ಯಕ್ರಮ ಇತ್ತು, ತಮಗೆ ಗೊತ್ತಿದೆ. ಆ ಕಾರ್ಯಕ್ರಮ ಅದೊಂದರ ಬಗ್ಗೆ ಎಚ್ಚರಿಕೆ ಕೊಡಪ್ಪ, ಡ್ರಾಪ್ಔಟ್ಸ್ ಆಗಬಾರ್ದು, ಬಾಕಿದೆಲ್ಲ ಚೆನ್ನಾಗಿದೆ ನಿಮ್ಗೆ ಶಾಲೆ ನೋಡಿದ್ರೆ. ನಮ್ಮ ನಿತ್ಯ ಪ್ರವೀಣ್ ಅಂಥೇಳಿ ZP ಅಧ್ಯಕ್ಷ ಇದಾಗಿದ್ದರು, ಮೆಂಬರ್ ಆಗಿದ್ದರು ಅವರು. ಅವ್ರು ಆವಾಗ ಆವಾಗ 3 ತಿಂಗಳು 4 ತಿಂಗಳು ನನ್ನ ಸ್ಕೂಲಿಗೆ ಬರೋ, ರಾಜೇಂದ್ರ ನಿನ್ನ ಸ್ಕೂಲಿಗೆ ಬಂದರೆ ಏನಾದ್ರು ಡಿಫ್ರೆಂಟ್ ಮಾಡಿರ್ತೀಯಪ್ಪ ಅಂತ ಭಾಳ ಖುಷಿಯಿಂದ ಬರೋ, ಯಾಕೆ ಇಲ್ಲಿಗೆ ಬರ್ತಾರೆ ಅಂತ ಬೇಜಾರು ಮಾಡ್ಕೋಬೇಡ ನೀನು, ಈಗ ಬಂದು ನೆಕ್ಸ್ಟ್ ಬರೋ ತನಕ ಒಂದು ಕಾಂಪೌಂಡ್ ಹಾಕ್ಸಿರೋದ, ಅಥವಾ ಒಂದು ಸಸಿಗಳು ನೆಡ್ಸಿರೋದ, ಅಥವಾ ಇನ್ನೇನೋ ಒಂದು ಬೋರ್ವೆಲ್ ಹಾಕ್ಸಿ ಸರ್ಕಾರದಿಂದ ರಾಜಕೀಯದವರು ನಿಮ್ಮಂಥವ್ರು ಹಿಡಿದು ಅದನ್ನ ಮಾಡಿಸಿ ಅಲ್ಲಿ ನೀರು ಸೌಲಭ್ಯತೆ ಎಲ್ಲ ಬೋರ್ ಹಾಕ್ಕೊಡಿ, ನಿಮ್ಮದೆಲ್ಲ ದುಡ್ಡು ಸರ್ಕಾರದ ದುಡ್ಡು ಹಾಕಿ ಸರ್ ಅಂತೇಳಿ ಕೂತ್ಕೊಂಡು ಹಾಕ್ಸೋವಂಥ ಒಂದು ಅವರು ಅಷ್ಟೇ ಸಹಕಾರಗಳನ್ನ ನಮ್ಗೆ ಕೊಡ್ತಾಯಿದ್ರು. ಆ ರೀತಿ ಒಂದು ಒಳ್ಳೆಯ ಉತ್ತಮವಾದ ಕೆಲಸಗಳನ್ನ ಸರ್ವೀಸಲ್ಲಿ ನಾವು ಏನು ಸರ್ಕಾರ ಒಂದು ನಮಗೆ ಸಂಬಳ ಅಂತ ಕೊಡುತ್ತೆ, ಮತ್ತು ಎಲ್ಲ ಸಂಬಳಕ್ಕಿಂತ ಹೆಚ್ಚಾಗಿ ಮಕ್ಳಿಗೆ ಮೋಸ ಮಾಡಬಾರ್ದು, ಅದು ಮೈಂಡು. ಕೆಲವರು ನೋಡಿದ್ದೀವಿ, ನಮ್ಮ ಕೊಲೀಗ್ಸು ನೋಡಿದ್ದೀವಿ, ಕಾಲ ಕಳೆದಿರೋರು ನೋಡಿದ್ದೀವಿ, ಬಟ್ ರೇರ್ ಕೇಸ್ ಅದು. ಅದು ನಾವೇನು ಮಾಡೋಕೆ, ಅವ್ರವ್ರ ಮನೋವೃತ್ತಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ನಾವಂತೂ ನಮ್ಮ ಮನಸ್ಸಿಗೆ ಆತ್ಮಕ್ಕೆ ತೃಪ್ತಿ ಆಗೋ ರೀತಿ ಕೆಲಸ ಮಾಡಿ ಇವತ್ತು ಸಹ ನಮ್ಮ ಹೆಸರು ಹೇಳಿದ್ರೆ ಒಂದು ರೆಕಗ್ನೈಸ್ ಮಾಡಬೇಕು. ಇದ್ರ ಮಧ್ಯೆ ದೇವತಾ ಕಾರ್ಯಗಳು, ದೇವ್ರಿಗೆ ಸಂಬಂಧಪಟ್ಟದ್ದು ಯಾವುದೇ ಕಾರ್ಯಕ್ರಮ ಮಾಡೋದು, ಯಾರು ಯೂತ್ಸ್ ಇಂಥದ್ದು ಕಾರ್ಯಕ್ರಮ ಮಾಡ್ತೀನಿ, ದಾನ ಏನೋ ಒಂದು ಕೇಳಿದಾಗ ಅವ್ರಿಗೆ ಒಂದು ರೈಸ್ ತಗೊಡೋದು, ಒಂದು ಬೇಳೆ ತಗೊಡೋದು, ಅಥವಾ ಅವ್ರಿಗೆ ಇನ್ನೇನು ಅವಶ್ಯಕತೆ ಇರುತ್ತೆ, ನೀಡ್ಸ್ ಏನಿರುತ್ತೆ. ನಾವೇನು ಲ್ಯಾಂಡ್ ಲಾರ್ಡ್ ಅಲ್ಲ, ಅಥವಾ ಮರ್ಚೆಂಟ್ ಕ್ಲಾಸ್ ಅಲ್ಲ, ಅಥವಾ ರಿಯಲ್ ಎಸ್ಟೇಟ್ ಅಲ್ಲ. ನನ್ನ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರು ಇದರ ಸಂಬಳ ಏನು ಬರ್ತಾಯಿದೆ ಅಷ್ಟರಲ್ಲಿ ಸೇವೆ ಮಾಡ್ಕೊಂಡು, ಜೊತೆಗೆ ನನ್ನ ಮಗನೂ ಸ್ವಲ್ಪ ಸಹಕಾರ ಕೊಡೋದ್ರಿಂದ ಅದನ್ನು ಈವನ್ ಟುಡೇ ನಡ್ಕೊಂಡು ಹೋಗ್ತಾಯಿದೆ. ಮುಂದೆನೂ ನಮ್ಮ ಉಸಿರಿರುವರೆಗೂ ಅದನ್ನು ಮಾಡಬೇಕು ಅನ್ನೋದು ಒಂದು ಸಂಕಲ್ಪ ಮಾಡ್ಕೊಂಬಿಟ್ಟಿದ್ದೀವಿ ಅಷ್ಟೇ. ಕನ್ನಡ ಭಾಷೆಯ ಬಗ್ಗೆ ಹೆಚ್ಚು ಆದ್ಯತೆ ಕೊಡಬೇಕು. ಈಗ ಗ್ರಾಮೀಣ ಪ್ರದೇಶದ ಮಕ್ಕಳು ಮಾತಾಡೋ ಕನ್ನಡನೂ ಒಂದೇ, ಹಳ್ಳಿ ಸಿಟಿ ಮಕ್ಕಳು ಮಾತಾಡೋ ಭಾಷೆನೂ ಒಂದೇ ಕನ್ನಡ. ಆದರೆ ಆ ಗ್ರಾಮೀಣ ಈಗ ಫಾರ್ ಎಕ್ಸಾಂಪಲ್ಲು ಗಿರಿಜನ್ಸ್ ಏರಿಯಾದಲ್ಲಿ ನೀವು ಹೋಗಿ ಇದೇ ತಿದ್ದು ಅಕ್ಷರನ ಅಂತ ಹೇಳಿದ್ರೆ ಅವರು ತಿದ್ದು ಅಂದರೆ ನಮ್ಮನ್ನೇ ನೋಡ್ತಾ ಇರ್ತೇವೆ, ಏನು ತಿದ್ದು ಅಂದರೆ ಈಗ ಮಾಡ್ರನೈಸ್ ಆಗಿದ್ದಾರೆ. ಹಿಂದ್ಲದ್ದು ನಾನು ನಿಮಗೆ ಈಗ 30 ವರ್ಷದ ಹಿಂದ್ಲ ಕಥೆ ಹೇಳ್ತಾ ಇದ್ದೀನಿ. ಆವಾಗ ಈ ಅಕ್ಷರ ತಿದ್ಕೊಂಬರೋ ಸ್ಲೇಟಲ್ಲಿ ಕೊಟ್ಟರೆ ಆವಾಗೆಲ್ಲ ಸ್ಲೇಟು ನಿಮಗೆ ಗೊತ್ತು, ಇವಾಗೆಲ್ಲ ಮೊಬೈಲ್ ಬಂದ್ಬಿಟ್ಟಿದ್ದಾರೆ ಬಿಡಿ. ಆವಾಗ ತಿದ್ದು ಅಂದರೆ ಸುಮ್ಮನೆ ಮುಖ ನೋಡೋರು, ಏ ಕುನ್ನ ಜಾಡ ಮೇಲೆ ಬಾ ಅಂದ್ರೆ ಸಾಕು, ದಪ್ಪನಾಗಿ ಸ್ಟಪ್ಪಗೆ ಬರೆದು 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 ಆ ಈ ತಗೊಂಡು ಸ್ಟಪ್ಪ ಮಾಡ್ಕೊಂತ ಹೇಳ್ತು. ಜಾಡು ಮೀನ್ಸ್ ಗುರುತು, ಆ ಗುರುತು ಮೇಲೆ ಬಾ ಅಂತ ಹೇಳ್ಬಾ, ಈ ಜಾಡು ಆ ಹೀಗೆ ಅದು ಜಾಡು ಅಂತ ಹೇಳ ಗುರುತು ಮೇಲೆ ಬರೋರು. ಇಲ್ಲಿ ನಮ್ಮ ಇದರಲ್ಲಿ ಸಿಟಿ ಮಕ್ಕಳಿಗೆ ಜಾಡು ಅಂದರೆ ಜಾಡು ಅಂದರೆ ಅವರ ಬೇರೆ ಅರ್ಥ ಮಾಡ್ಕೊಂಡು ಏನೋ ಒಂದು ಹೇಳಿರ್ತಾರೆ, ಅವ್ರಿಗೆ ಗೊತ್ತೇ. ಅಂದರೆ ಈ ಭಾಷೆ ಬಗ್ಗೆ ಇರಬೇಕು.
ಭಾಷಾ ವೈವಿಧ್ಯ,
ಮತ್ತು ನಮ್ಮಲ್ಲಿ ಇಂಗ್ಲೀಷು ಮಿಂಗಲ್ ಆಗಿಬಿಟ್ಟಿದೆ. ಈ ಏನು ಒಂದು ಕನ್ನಡ ಇದೆ ಅದನ್ನ ಈಗ ನಿನ್ನೆನೂ ನೋಡಿದೆ, ಪರಭಾಷಿಕರೇ ಬೆಂಗಳೂರಲ್ಲಿ, ರಾಜಧಾನಿ ಬೆಂಗಳೂರು, ಅಲ್ಲಿ ಪರಭಾಷಿಕರ ಸಂಖ್ಯೆನೇ ಜಾಸ್ತಿ ಆಗಿದೆ, ಲೂಟಿ ಆಗಿದೆ ಅಂತ ಪತ್ರಿಕೆಯಲ್ಲೂ ನೋಡಿದೆ ನಿನ್ನೆ. ಅಂದರೆ ನಮ್ಮ ಭಾಷೆಗೆ ನಾವು ಮಾತೃಭಾಷೆಗೆ ಪ್ರಿಫರೆನ್ಸ್ ಕೊಡು, ನಮ್ಮ ತಾಯಿ ಜನ್ಮ ಕೊಟ್ಟ ತಾಯಿಗೆ ನಾವು ಪ್ರಿಫರೆನ್ಸ್ ಕೊಡಬೇಕೇ ಹೊರತು ಬಾಕಿದಕ್ಕೆ ಕಮರ್ಷಿಯಲ್ ಇರ್ಬೋದು ಇರ್ಬೋದು, ಬೇರೆ ಭಾಷೆ ಬಗ್ಗೆ ದ್ವೇಷ ಮಾಡಲ್ಲ. ಬಟ್ ಬೇರೆ ಭಾಷೆ ಅವಶ್ಯಕತೆ ಇದೆ, ಯಾತಕ್ಕೆ ವ್ಯಾವಹಾರಿಕಕ್ಕೆ ಅವಶ್ಯಕತೆ. ಬಟ್ ನಮ್ಮ ಮಕ್ಕಳಿಗೆ ಈಗ ಎಲ್ಲಿಗೋಗಿದ್ಯಪ್ಪ ಅಂತಂದರೆ ನಮ್ಮ ಸಿಟಿ ಮಕ್ಕಳಿಗೆ ಝೂ ಅಂತ ಹೇಳ್ತೇವೆ, ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗಿದ್ದೆ ಅನ್ನಲ್ಲ, ಅವರೇ ಮೃಗಾಲಯ ಖಂಡಿತ ಹೇಳಲ್ಲ.
ಮೃಗಾಲಯ ಅಂತ ಹೇಳಲ್ಲ ಅವರು.
ಎಲ್ಲಿಗೆ ಹೋಗಿದ್ದರೆ ಅರಸು ರೋಡ್ಗೆ ಹೋಗಿದ್ದೆ ಅಂತಾರೆ. ಅರಸು ರೋಡು ಎರಡೂ ಇಂಗ್ಲೀಷೇ. ಅರಸು ರಸ್ತೆಗೆ ಹೋಗಿದ್ದೆ ಅಂತ ಹೇಳಲ್ಲ. ಎಲ್ಲಿಗೆ ಹೋಗಿದ್ಯಪ್ಪ ಅಂದರೆ ಪ್ಯಾಲೇಸ್ಗೆ ಹೋಗಿದ್ದೆ ಅಂತಾರೆ. ಪ್ಯಾಲೇಸ್ ಅರಮನೆ, ಬಟ್ ಅರಮನೆ ಅಂತ ಕನ್ನಡದಲ್ಲಿ ಅವರ ಯಾವ ಕಾರಣಕ್ಕೂ ಯಾವ ಮಗುನೂ ಹೇಳಲ್ಲ. ಎಲ್ಲಿಗೆ ಹೋಗಿದ್ದೆ? ಪ್ಯಾಲೇಸ್ಗೆ ಹೋಗಿದ್ದೆ, ಕುಣಿತಾ ಇರ್ತೇವೆ, ಪ್ಯಾಲೇಸ್ಗೆ ಹೋಗಿದ್ದೆ, ಪ್ಯಾಲೇಸ್ ಅಂದರೆ ಕನ್ನಡನ ನಮ್ಮ ಮನೆಗಳಲ್ಲಿ ಮಾತೃಭಾಷೆಯನ್ನು ನಾವು ಆದಷ್ಟು ಇಂಗ್ಲೀಷ್ನ ಹೇಳಿದ್ನಲ್ಲ, ಬೇಕು, ವ್ಯವಹಾರಕ್ಕೆ ಬೇಕು, ಇವತ್ತಿನ ಮುಂದಿನ ಯುಗಗಳಲ್ಲಿ ಇಂಗ್ಲೀಷ್ ಬೇಕು. ಆದರೆ ನಮ್ಮ ಭಾಷೆನ ನಾವು ತುಳಿಬಾರದು. ನಮ್ಮ ಭಾಷೆಗೆ ಪ್ರೋತ್ಸಾಹ ಕೊಟ್ಕೊಂಡು ಮಕ್ಕಳಿಗೆ ನಮ್ಮ ಹಲವಾರು ತಾಯಿಂದರೇ ಬೇಕಾದಷ್ಟು ಅದನ್ನ ಮನೆಗಳಲ್ಲಿ ಹೇಳ್ಕೊಟ್ಟಿರ್ತಾರೆ. ಮಕ್ಕಳಿಗೆ ನಾವು ಡ್ಯಾಡಿ ಮಮ್ಮಿ ಅದು ಕಲಿಸು, ತಂದೆ ಅಪ್ಪ ಅಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಈ ಥರ ಹೊಲ ಗದ್ದೆ ಹೀಗೆಲ್ಲ ಒಂದು ಗ್ರಾಮೀಣ ಭಾಷೆಗಳನ್ನ ಕಲಿಸ್ಕೊಡ್ತಾ ಇದ್ದರೆ ಮಕ್ಕಳಿಗೆ ಕನ್ನಡ ಅದನ್ನು ಉಳಿಸ್ಬೇಕಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಅದನ್ನ ನಮ್ಮ ಕನ್ನಡ ಜನತೆ ಕೈ ಮುಗಿದು ಕೇಳ್ತೀವಿ ನಾವು ಅದನ್ನ. ಯಾಕೆಂದರೆ ಮಾತೃಭಾಷೆನ ಈಗ ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ ನೀವು ತಮಿಳ್ನಾಡಿಗೆ ಹೋದರೆ ಪಕ್ಕದಲ್ಲಿ ತಾವು ತಮಿಳ್ನಾಡು ವಿಸಿಟ್ ಮಾಡಿದ್ದೀರ, ತಮಿಳ್ನಾಡು ಯಾವ ಕಾರಣಕ್ಕೂ ಅವ್ರು ಇಂಗ್ಲೀಷ್ ಎಲ್ಲೇ ನೋಡಿ ನೀವು ಯಾವ ಕಾರಣಕ್ಕೂ ಅವ್ರು ಬೇರೆ ಭಾಷೆ ಉಪಯೋಗಿಸೋದೇ ಇಲ್ಲ. ತಮಿಳು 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 ಅಂದರೆ ಅವರು ತಮಿಳ್ನವರು ಹೆಚ್ಚು ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರ ಭಾಷೆ ಅಭಿಮಾನ ಎಷ್ಟಿದೆ, ಅವರು ಆತ್ಮಪೂರ್ವಕವಾಗಿ ನನ್ನ ಭಾಷೆ ನನ್ನ ಕ್ಷೇತ್ರ ಅನ್ನೋದು ಹೆಂಗೆ ಉಳಿಸ್ಕೋತಾರೆ. ಅದೇ ನಮ್ಮ ಕರ್ನಾಟಕಕ್ಕೆ ಬನ್ನಿ, ಎಲ್ಲ ಭಾಷೆಗೂ ಮಿಕ್ಸಾಗಿ ಅವ್ನು ಗೊತ್ತಿಲ್ಲದೆ ಅವ್ನು ಟ್ರೈ ಮಾಡಿ ಹೇಳೋಕ್ಕೆ ಪ್ರಯತ್ನ ಪಡ್ತಾನೆ. ಬಟ್ ಕನ್ನಡದಲ್ಲೇ ಹೇಳಿ ಕಲಿಸಿ, ಯಾಕೆ ಬೇಡ ಅಂತಾರೆ. ಸ್ಟ್ರೈನ್ ಆಗ್ಬೋದು, ಆದರೆ ಅದನ್ನ ಕಲಿಯೋಕ್ಕೆ ಎಲ್ಲರೂ ಪ್ರೋತ್ಸಾಹ ಮಾಡಿ ಯುವ ಪೀಳಿಗೆ ಅದನ್ನು ತಯಾರು ಮಾಡಬೇಕೇ ಹೊರತು ನಮ್ಮ ಆ ಮಾಧ್ಯಮದವರು ಇದನ್ನೆಲ್ಲ ಸಾಕಾದಷ್ಟು ಹಾಕ್ತಾ ಇರ್ತಾರೆ, ಆದರೂ ಅದು ಯಾರೂ ತಿದ್ಕೋತಾ ಇಲ್ಲ. ಅದೊಂದು ನಮಗೆ ಕೊರತೆ. ಭಾಷೆನ ನಮ್ಮಲ್ಲಿ ಅದು ಇಲ್ಲ ಅಂದರೆ ಕಷ್ಟ. ಮಾತೃಭಾಷೆಗೆ ಅವಕಾಶ ಕೊಡಬೇಕು.
ಸರ್, ನೀವು ಇಷ್ಟು ವರ್ಷ ಶಿಕ್ಷಕರು, ಶಿಕ್ಷಣ ಕ್ಷೇತ್ರದಲ್ಲೇ ಕೆಲಸ ಮಾಡಿದ್ದೀರ, ಶಿಕ್ಷಕರಾಗಿ ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದೀರ. ಪತ್ರಕರ್ತರ ವೇದಿಕೆ ಬೆಂಗಳೂರು ಜನಪ್ರಿಯ ಶಿಕ್ಷಕ ಪ್ರಶಸ್ತಿ, ಕಾವಲು ಪಡೆ ಆದರ್ಶ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಯೋಗ ಶಿಕ್ಷಕ ಹಿಮಾಲಯ ಪ್ರತಿಷ್ಠಾನದಿಂದ ಶ್ರೇಷ್ಠ ಸಾಧಕ ಪ್ರಶಸ್ತಿ, ಅಖಿಲ ಭಾರತ ಅಂಬರೀಷ್ ಸಂಘದಿಂದ ಮುದ್ದು ಮಾದಪ್ಪ ಪ್ರಶಸ್ತಿ, ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿ ಬೆಂಗಳೂರಿನಿಂದ ಶಿಕ್ಷಣ ರತ್ನ ಪ್ರಶಸ್ತಿ ಮತ್ತು ಶಿಕ್ಷಣ ಇಲಾಖೆ ಜಿಲ್ಲಾ ಇದರಿಂದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ.
ಹೌದು
ಇಷ್ಟು ಸುಮಾರು ಪ್ರಶಸ್ತಿಗಳನ್ನ ನೀವು ಪಡೆದಿದ್ದೀರಾ.
ಹೌದು.
ಸೊ ಒಳ್ಳೆಯ ಶಿಕ್ಷಕನಿಗೆ ಬೇಕಾದ ಗುಣಲಕ್ಷಣಗಳೇನು ಸರ್?
ಒಳ್ಳೆಯ ಶಿಕ್ಷಣಕ್ಕೆ ಗುಣಲಕ್ಷಣಗಳು ಅಂತ ಹೇಳಿದ್ರೆ,
ಅಂದರೆ ಒಬ್ಬ ಮಾದರಿ ಶಿಕ್ಷಕನಾಗಿ ಅವನು ಹೇಗಿರಬೇಕು ಸರ್ ವಿದ್ಯಾರ್ಥಿಗಳ ಜೊತೆ?
ಅವನು ಒಳ್ಳೆಯ ಗುರು, ಒಳ್ಳೆಯ ಇದು ಅನ್ನಿಸ್ಕೋಬೇಕಾದ್ರೆ ಶಿಕ್ಷಕನಾದವನಿಗೆ ಕೆಲವೊಂದು ತತ್ವಗಳನ್ನ ಇಟ್ಕೋಬೇಕಾಗ್ತದೆ. ಏನು ಅಂದರೆ, ಅವನು ಮೊದಲನೇದಾಗಿ ಜಾತಿ ಧರ್ಮ ಅನ್ನೋದನ್ನು ಬಿಡಬೇಕು, ಭಾಷೆ ಭೇದ ಭಾವ ಬಿಡಬೇಕು, ಲಿಂಗ ಭೇದ ಭಾವ ಬಿಡಬೇಕು, ಬಡವ ಬಲ್ಲಿಗ ಅಂತಕ್ಕಂಥದ್ದನ್ನು ಬಿಡಬೇಕು. ಮತ್ತು ಹೆಣ್ಣು ಗಂಡು ಈ ಥರ ಈ ಹೆಣ್ಮಕ್ಳು ಗಂಡು ಮಕ್ಕಳು ಆ ಭೇದ ಭಾವ ಇರ್ಬಾರ್ದು. ಹೀಗೆಲ್ಲ ಇದ್ದಾಗ ಅವನು ಮಾದರಿ ಶಿಕ್ಷಕನಾಗಿ ಮತ್ತು ಹೆಚ್ಚು ವಿಷಯಗಳನ್ನು ಸಂಗ್ರಹ ಮಾಡ್ಕೊಂಡಿರ್ಬೇಕು. ಅವನು ಒಬ್ಬ ಶಿಕ್ಷಕ ಆದರೆ ನನಗೇನು ಗೊತ್ತಿಲ್ಲ ಅನ್ನೋ ಮಟ್ಟದಲ್ಲಿ ಇರಬಾರ್ದು. ನಂಗೆ ಗೊತ್ತಿಲ್ಲ ಅನ್ನೋ ಪದನೇ ಶಿಕ್ಷಕನಿಂದ ಬಾಯಿನಿಂದ ಬರಬಾರ್ದು. ಅಕಸ್ಮಾತ್ ಒಂದು ಮಗು ಕೇಳಿದ್ರೆ ಅದು ನಮ್ಗೆ ಗೊತ್ತಿಲ್ಲದೆ ಇರ್ಬೋದು. ಹಲವಾರು ಮಗು ಹಲವಾರು ಕಡೆಯಿಂದ ಬರ್ತವೆ, ಹಲವಾರು ವಿಷಯಗಳನ್ನ ತೊಗೊಂಬರ್ತವೆ. ಒಂದು ಪ್ರಶ್ನೆ ಕೇಳಿದಾಗ ನಂಗೆ ಉತ್ತರ ಗೊತ್ತಿಲ್ಲದಿದ್ದಾಗ ನಾನು ಅದನ್ನು ನೋಟ್ ಮಾಡಿಕೊಂಡು ನಾಳೆ ನಿಂಗೆ ಹೇಳ್ಕೊಡ್ತೀನಪ್ಪ ಇದು. ನಾನು ಒಂದು ತಾಳ್ಮೆ, ಎಲ್ಲದಕ್ಕಿಂತ ಹೆಚ್ಚಾಗಿ ತಾಳ್ಮೆ ಇರಬೇಕು. ಮಕ್ಕಳ ಬಗ್ಗೆ ಪ್ರೀತಿ ವಿಶ್ವಾಸಗಳಿಂದ ಇರಬೇಕು. ಮಕ್ಕಳೀಗ ನಾನು ಹೆಡ್ ಮಾಸ್ಟರ್ ಆಗಿದ್ದ ನನ್ನ ಸಣ್ಣ 1ನೇ ಕ್ಲಾಸ್ ಮಕ್ಕಳೆಲ್ಲ ನನ್ನ ಮೈ ಮೇಲೆಲ್ಲ ಓಡಾಡೋರು. ಎಲ್ಲ ಮೇಡಮ್ಮು ಮೇಸ್ಟ್ರೆಲ್ಲ ಹೇಳೋರು, ಏನು ಸಾರ ಮಕ್ಕಳೆಲ್ಲ ಬಂದು ಮೆಗಲ್ ಮೇಲೆ ಕೂತ್ಕೋತಾರಲ್ಲ, ಏನು ಇಷ್ಟು ಒಗ್ಗಿಸ್ಬಿಟ್ಟು. ನಾನು ಬೆದರ್ಬಿಟ್ರೆ ಅಕಸ್ಮಾತ್ ಮಗುನ ಬೆದರಿಸೋನು ಕಡ್ಡಿ ತಗೊಂಡು ಈಗಂತೂ ಹೊಡೆಯೋಗೆ ಇಲ್ಲ, ನೋಡೋಂಗೂ ಇಲ್ಲ ಬಿಡಿ. ಆ ಥರ ಏನಾದ್ರು ಮಾಡಿದ್ರೆ ಆ ಮಗು ನಾಳೆಯಿಂದ ಅಲ್ಲಿ ಬರ್ತಾ ಇದ್ದಾಗಲೇ ಆ ಕಡೆ ಮುಖ ತಿರುಗಿಸ್ಕೊಂಡು ನಿಂತ್ಕೊಂಡ್ಬಿಡುತ್ತೆ. ಅಂದರೆ ಮಗುನ ಪ್ರೀತಿಯಿಂದ ಶಾಲೆಗೆ ಅಟ್ರ್ಯಾಕ್ಟ್ ಮಾಡಬೇಕು. ಅದನ್ನೇ ಈಗ ದಿನಗಳಲ್ಲಿ ಮಕ್ಕಳನ್ನ ಶಾಲೆಗೆ ಸ್ವಾಗತಿಸಿ ಅಂತ ಹೇಳ್ತಾರಲ್ಲ, ಅದೇ ಮಗುನ ಒಂದು ಪ್ರೀತಿ ಹಾಕ್ಕೊಂಡ್ರೆ ಯಾವುದೇ ವರ್ಗದ ಮಗು ಆಗಿರಲಿ, ಯಾವುದೇ ಜಾತಿದಾಗಿರಲಿ, ಯಾವುದೇ ಧರ್ಮದ್ದಾಗಿರಲಿ, ಆ ಮಗುನ ನಾವು ಅಟ್ರ್ಯಾಕ್ಟ್ ಮಾಡಿದಾಗ ಆ ಮಗುಗೆ ನಮ್ಮ ಸರ್ಕಾರಿ ಶಾಲೆ ಅನ್ನೋದು ಖುಷಿ ಇರುತ್ತೆ. ಈ ಪ್ರೈವೇಟ್ ಶಾಲೆಯಲ್ಲಿ ನೀವು ನೋಡ್ತಾ ಇದ್ದೀರಿ, ಈಗ ಬಂದು ಭಾಳ ಚೆನ್ನಾಗಿ ಟ್ರೀಟ್ ಮಾಡಿಬಿಡ್ತಾರೆ. ಆವಾಗ ಅಲ್ಲಿ ಆ ಮಗು ಅದ್ರ ಬಗ್ಗೆ ಯಾಕೆ ನಮ್ಮ ಶಿಕ್ಷಕರು ಗೌರ್ಮೆಂಟ್ ಸರ್ಕಾರಿ ಶಿಕ್ಷಕರು ಆ ರೀತಿ ಮಾಡಲ್ಲ ಅಂದರೆ ಸ್ವಲ್ಪ ಇವರು ಸ್ಟ್ರೆಂತ್ ಜಾಸ್ತಿ ಮತ್ತು ಒತ್ತಡಗಳು ಜಾಸ್ತಿ ಆಗಿರುತ್ತೆ. ಅದರಿಂದ ಅವ್ರಿಗೆ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ವಹಿಸಿ ಕಡಿಮೆ ಆಯಿತು. ಬಟ್ ಅಟ್ರ್ಯಾಕ್ಟ್ ಮಾಡೋಂಥದ್ದು ನಮ್ಮ ಶಿಕ್ಷಕರಲ್ಲಿ, ಅದರಲ್ಲೂ ಬಹುತೇಕ ಮೇಡಮ್ಗಳು ಶಿಕ್ಷಕಿಯರಿರೋದ್ರಿಂದ ಭಾಳ ಚೆನ್ನಾಗಿ ನಮ್ಮ ಸರ್ಕಾರಿ ಶಾಲೆಗಳಿಗೆ ಒಳ್ಳೆಯ ಇದನ್ನು ತರ್ತಾಯಿದ್ದಾರೆ. ಮುಂದಿನ ದಿನಗಳು ಹಾಗೆ ಆಗಲಿ ಅನ್ನೋದು ನಮ್ಮ ಆಶಯ.
ಇಲ್ಲಿಯವರೆಗೆ ನಮ್ಮ ಜೊತೆ ಶಿಕ್ಷಣದ ಬಗ್ಗೆ, ಶಿಕ್ಷಕರ ಬಗ್ಗೆ, ಅವರು ಒಳ್ಳೆಯ ಶಿಕ್ಷಕರಾಗಿ ಪ್ರಶಸ್ತಿ ಪಡೆದುಕೊಂಡು ಅವರ ಅನುಭವದಲ್ಲಿ ರಾಜೇಂದ್ರ ಸರ್ ನಮ್ಮ ಬಗ್ಗೆ ನಮ್ಮ ಹತ್ರ ಎಲ್ಲ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಮತ್ತು ಅವರು ಕೆಲಸದಲ್ಲಿದ್ದಾಗಲೂ ನಿವೃತ್ತರಾದ ಮೇಲೂ ತಮ್ಮ ಕೈಲಾದಷ್ಟು ಸಮಾಜಮುಖಿಯಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಅದರ ಬಗ್ಗೆ ಅವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಮ್ಮ Amogham ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೆಲ್ಲ ನಮಸ್ಕಾರಗಳು. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್. Amogham ಚಾನಲನ್ನು ನೋಡಿ ಎಲ್ಲ ಪ್ರೋತ್ಸಾಹಿಸಿ, ಲೈಕ್ ಮಾಡಿ. ನಿಮ್ಮ ಉತ್ತೇಜನ ಯಾವಾಗಲೂ ನಿಮ್ಮ ಆಶೀರ್ವಾದ Amogham channel ಮೇಲೆ ಇರಲಿ.
ಧನ್ಯವಾದಗಳು ಸರ್.